Velu Naikkar ಮಾಜಿ ಕಾರ್ಪೊರೇಟರ್ ಮತ್ತು ರಾಜಕೀಯ ಮುಖಂಡರು. ವಿದ್ಯಾರ್ಥಿ ಜೀವನದಲ್ಲಿ ನಾಯಕತ್ವದ ಗುಣ ಹೊಂದಿದ್ದ ವೇಲು ನಾಯ್ಕರ್ ಅವರು ಸ್ಟುಡೆಂಟ್ ಯೂನಿಯನ್ನಲ್ಲಿ ಸಕ್ರಿಯವಾಗಿದ್ದವರು. ಹಂತ ಹಂತವಾಗಿ ರಾಜಕೀಯದಲ್ಲಿ ಬೆಳವಣಿಗೆಯನ್ನ ಕಂಡು ಜನ ಸೇವೆಯೇ ಜನಾರ್ದನ ಸೇವೆ ಎನ್ನುವ ಧ್ಯೇಯವನ್ನು ಹೊಂದಿದ್ದಾರೆ. ಕೊರೋನಾ ಕಾಲದಲ್ಲಿ ಹಲವು ಜನರಿಗೆ ಮಾನವೀಯ ನೆರವು ಕಲ್ಪಿಸಿದ್ದಾರೆ. ಜನರ ಆಶೀರ್ವಾದದಲ್ಲೇ ಆನಂದ ಸಿಗುತ್ತೆ ಎನ್ನುವ ಇವರು ರಾಜಕೀಯವಾಗಿ ಮುಂದುವರಿಯುವ ಮಹದಾಸೆಯನ್ನ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ವೇಲು ನಾಯ್ಕರವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತು ಜಿ ಅಚೀವರ್ಸ್ ಕಾರ್ಯಕ್ರಮದ ಮೂಲಕ ನಿಮಗೆ ನಾವು ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ಯುವಕನಾಗಿದ್ದ ಸಂದರ್ಭದಲ್ಲೇ ನಾಯಕತ್ವದ ಗುಣಗಳನ್ನು ಅಳವಡಿಸಿಕೊಂಡಿದ್ರು. ನಂತರ ರಾಜಕೀಯದ ಪ್ರವೇಶ ಕೂಡ ಆಗತ್ತೆ. ಕಾರ್ಪೊರೇಟರ್ ಆಗಿ ಸೇವೆಯನ್ನ ಸಲ್ಲಿಸ್ತಾರೆ. ರಾಜಕೀಯದಲ್ಲಿ ಸಕ್ರಿಯವಾಗಿದ್ರೆ, ಅಧಿಕಾರ ಅನ್ನೋದಿದ್ರೆ ಖಂಡಿತವಾಗ್ಲೂ ಜನಸೇವೆಯನ್ನ ಮಾಡೋದಕ್ಕೆ ಸುಲಭ ಆಗತ್ತೆ ಅಂತ ಹೇಳಿ ಸುದೀರ್ಘ ರಾಜಕೀಯ ಅನುಭವವನ್ನ ಹೊಂದಿದ್ದಾರೆ. ನಿರಂತರವಾಗಿ ಜನಸೇವೆಯನ್ನ ಮಾಡ್ತಾ ಇದ್ದಾರೆ. ಎಸ್, ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ವೇಲು ನಾಯ್ಕರವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಮಾಸ್ಟರ್.
ಸರ್, ಇವತ್ತು ರಾಜಕೀಯ ಅಂದ್ರೆ ದೊಡ್ಡ ಸಾಗರ, ಅದರಲ್ಲಿ ಈಜಬೇಕು ಅಂದ್ರೆ ಅದಕ್ಕೊಂದು ತಾಕತ್ತು ಅನ್ನೋದು ಬೇಕಾಗತ್ತೆ.
ಹೌದು ಮೇಡಮ್.
ಇವತ್ತು ನಾಯಕತ್ವದ ಗುಣವನ್ನ ಯುವಕರಾಗಿದ್ದಾಗಲೇ ನೀವು ಅಳವಡಿಸಿಕೊಂಡು ಹಂತ ಹಂತವಾಗಿ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಿದ್ದೀರಿ. ಇವತ್ತು ಸಾಧಕರ ಕುರ್ಚಿಯಲ್ಲಿ ನೀವು ಕೂತ್ಕೊಂಡಿದ್ದೀರಿ. ಏನ್ ಸರ್ ನಿಮಗೆ ಪ್ರೇರಣೆ? ನಿಮ್ಮ ಬಾಲ್ಯ ಹೇಗಿತ್ತು ಅಂತ?
ನಾವು ಬಾಲ್ಯ ಅಂತ ಹೇಳ್ದಂದರೆ ನಾವು ಬಡತನದಿಂದ ಬಂದವರೇ.
ಹ್ಮ್ ಹ್ಮ್
ನಮ್ಮ ಅಪ್ಪ ಅಮ್ಮ ಎಲ್ಲನೂ ಕೂಲಿ ಕಾರ್ಮಿಕರು.
ಹ್ಮ್
ಹಂಗಾಗಿ ಏನಾಯ್ತು ಅಂದರೆ ಊಟಕ್ಕೆ ಬಟ್ಟೆಗೆ ಏನು ನಮ್ಮ ತಂದೆ ತಾಯಿ ಏನು ಕಮ್ಮಿ ಮಾಡಲಿಲ್ಲ.
ಹ್ಮ್
ಅವ್ರು ಹೊಟ್ಟೆ ಕಟ್ಟಿ ನಮ್ಗೆ ಊಟ ಕೊಡೋರು, ಬಟ್ಟೆ ಕೊಡೋರು.
ಹ್ಮ್
ಅದರಲ್ಲಿ ಸಂತ ತೃಪ್ತಿ ಇದೆ.
ಹ್ಮ್
ಬಟ್ ಎಜುಕೇಷನ್ ಅಂತ ಬಂದಾಗ ಪ್ರೈವೇಟ್ ಸ್ಕೂಲಲ್ಲೂ ಇವತ್ತು ಕಾಮನ್ ಆಗಿ ಇಂಗ್ಲೀಷ್ ಮೀಡಿಯಮ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ.
ಹ್ಮ್ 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 ಹ್ಮ್
ಇಂಗ್ಲೀಷಲ್ಲಿ ಓದಿದ್ರೆ ಮಾತ್ರ ಒಬ್ಬ ಬುದ್ಧಿವಂತ ಅನ್ನೋದು, ಎಜುಕೇಷನು ಎಲ್ಲ ರೀತಿಯಲ್ಲೂ.
ಹ್ಮ್
ಹಾಗಾಗಿ ನಮ್ಮನ್ನು ನಮ್ಮ ತಂದೆ ತಾಯಿಗೆ ಆ ಶಕ್ತಿ ಇರಲಿಲ್ಲ.
ಹ್ಮ್
ಹಾಗಾಗಿ ನಾವು 6 ಜನ ಮಕ್ಕಳು, ನಮ್ಮನ್ನು ಗೌರ್ಮೆಂಟ್ ಶಾಲೆಯಲ್ಲೇ ಓದಿಸಿದ್ರು.
ಹ್ಮ್ ಹ್ಮ್
ಸೊ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದಾಗ ನಾವೊಂದು ಆವ್ರೇಜ್ ಸ್ಟೂಡೆಂಟ್ಸ್ ಅಂತ ತಿಳ್ಕೊಬೋದು.
ಹ್ಮ್
ಅದು ಅಲ್ಲೂ ಗೌರ್ಮೆಂಟಲ್ಲಿ ಅಂದಿದ ತಕ್ಷಣ ಎಲ್ಲ ಇದಂತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಓದಿ ಸಾಧನೆ ಮಾಡಿರೋಂಥ ವಿದ್ಯಾರ್ಥಿಗಳು ಸುಮಾರು ಜನ ಇದ್ದಾರೆ.
ಹ್ಮ್
ಬಟ್ ಎಜುಕೇಷನಲ್ಲಿ ನಾನು ಒಬ್ಬ ಆವ್ರೇಜ್ ಸ್ಟೂಡೆಂಟೆ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಎಲ್ಲೂ ಯಾವುದೇ ಸ್ಕೂಲಲ್ಲಿ ಅಪ್ ಹೆಂಗೋ SSLC pass ಆದ್ವಿ, PUC pass ಆದ್ವಿ, ಎಲ್ಲನೂ ಗೌರ್ಮೆಂಟ್ ಶಾಲೆಗಳಲ್ಲೇ ಮಾಡಿದ್ವಿ.
ಹಾಂ ಹಾಂ
ಡಿಗ್ರಿ ಬಂದಾಗೂ ನಾವು ಸೀದಾ ಗೌರ್ಮೆಂಟ್ ಶಾಲೆಯಲ್ಲೇ ಕಾಲೇಜಲ್ಲೇ ಅಡ್ಮಿಷನ್ ಪಡೆಯುವಂಥದ್ದಾಯಿತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದಂಗೆ ಏನು ದಾರಿಲಿ ಹೋಗ್ತಾ ಇದ್ದಂಗೆ ಸ್ಟೂಡೆಂಟ್ಗಳು ಮುತ್ಕೊತಾರೆ ನಮ್ಮ RC ಕಾಲೇಜಲ್ಲಿ, ಬನ್ನಿ ನಿಮ್ಗೆ ಅಡ್ಮಿಷನ್ ನಾನು ಮಾಡಿಸ್ಕೊಡ್ತೀನಿ, ನಿಮ್ಮ ID card signature ನಾನು ಮಾಡಿಸ್ಕೊಡ್ತೀನಿ, ಬಸ್ ಪಾಸ್ ನಾನು ಮಾಡಿಸ್ಕೊಡ್ತೀನಿ ಅಂತ.
ಹ್ಮ್ ಹಾಂ ಹಾಂ
ಏನಂದರೆ ಅಲ್ಲೇ ರಾಜಕೀಯ ಸ್ಟಾರ್ಟು.
ಓಕೆ ಹಾಂ ಹಾಂ
ಕಾಲೇಜಲ್ಲಿ ಯೂನಿಯನ್ ಇದೆ, ಅವಾಗ ಗೊತ್ತಾಯ್ತು ಇಲ್ಲಿ ಯೂನಿಯನ್ ಇದೆ, ನಮ್ಮನ್ನು ಓಟ್ಗೋಸ್ಕರ ನಮ್ಮನ್ನು ಅಲ್ಲಿರೋ ಲೀಡರ್ಸು ಅಟ್ರಾಕ್ಟ್ ಈ ಥರ ಕೆಲಸ ಮಾಡ್ತಾರೆ ಅಂತೇಳಿ ಪಾಪ ಅವರೇ ಕರ್ಕೊಂಡು ಹೋಗಿ, ಅವರೇ ನಮ್ಗೆ ಗೊತ್ತಿಲ್ಲ ಎಲ್ಲಿ ಯಾವ ಸ್ಟಾಫ್ ಯಾರ ಹತ್ರ ಹೋಗ್ಬಿಟ್ಟು ಬಸ್ ಪಾಸ್ ಸಿಗ್ನೇಚರ್ ತೊಗೋಬೇಕು ಕಾಲೇಜಲ್ಲಿ.
ಹ್ಮ್ ಹಾಂ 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 ಹಾಂ
ಯಾಕಂದ್ರೆ ಕಾಲೇಜಲ್ಲಿ ಫಾರ್ಮ್ ಸಿಗ್ನೇಚರ್ ಹಾಕ್ಬೇಕು ಅವಾಗ.
ಹೌದೌದೌದು ಹೌದು ಹೌದು.
ಅವರೇ ಕರ್ಕೊಂಡು ಹೋಗೋರು. ಒಬ್ರು ಬರೋರು, ಸರ್ ಇವ್ ನಮ್ಮ ಹುಡುಗ ಸರ್, ಬೇಗ ಸೈನ್ ಹಾಕ್ಸಿ ಸರ್ ಅನ್ನೋರು ಲೆಕ್ಚರರ್ಗಳಿಗೆ.
ಓಟಿಗೆ.
ಓಟಿಗೆ ಅಂತ ಎಲ್ಲ ಮಾಡೋರು. ಆವಾಗ ಗೊತ್ತಾಯ್ತು. ಅದೇ ಬೇರೆ ಕೆಲವರು ಹುಡುಗರು ಯಾರಾದ್ರೂ ಡೈರೆಕ್ಟಾಗಿ ಹೋದ್ರೆ ಪ್ರಿನ್ಸಿಪಲ್ ಒಳಗಡೆ ಬಿಡ್ತಾ ಇರಲಿಲ್ಲ. ಈ ಲೀಡರ್ಗಳು ಹೋದ ಅಂದ್ರೆ ಬಾಗಿಲು ತೆಕ್ಕೊಂಡು ಸೀದಾ ಹೋಗ್ಬಿಟ್ಟು ನಮ್ಮ ಹುಡುಗ ಸರ್ ಅಂತ ಹಾಕ್ಸೋರು.
ಅಧಿಕಾರ.
ಅಧಿಕಾರ. ಆವಾಗ ನಮ್ಗೆ ಅನ್ನಿಸ್ತು, ಓ ಅಧಿಕಾರ ಅನ್ನೋದು ಇದ್ದರೆ ಏನಾದರೂ ನಾವು ಏನೇ ಸಮಾಜ ಸೇವೆ ಮಾಡಬೇಕು, ಇನ್ನೊಂದು ಮಾಡಬೇಕಂತಿದ್ರೆ ಜೊತೆಗೆ ಅಧಿಕಾರ ಇದ್ದರೆ ಮಾತ್ರ ನಾವು ಬೇಗ ಅದನ್ನು ಮುಟ್ಲಿ ರೀಚ್ ಆಗಕ್ಕೆ ಸಾಧ್ಯ ಸಾಧ್ಯ ಅನ್ನೋದು ಆವಾಗೇ ಮನಸ್ಸಲ್ಲಿ ಬಂತು. ಹಾಗಾಗಿ ಫಸ್ಟ್ ಇಯರ್ BCom ನಾನು ಓದಿದಾಗ ಸಾಮಾನ್ಯ ಓದಿದೆ. ಸೆಕೆಂಡ್ ಇಯರ್, ಥರ್ಡ್ ಇಯರ್ ನಾನು ಬರೋಷ್ಟರಲ್ಲಿ ನಾನೊಬ್ಬ ಸ್ಟೂಡೆಂಟ್ ಲೀಡರ್ ಆಗಬೇಕು ಅನ್ನೋ ಒಂದು ಮನೋಭಾವ ನನ್ನಲ್ಲೂ ಬಂತು. ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಇದರಲ್ಲಿ ಅಂತ. ಆವಾಗ ನಾನು ಕಂಟೆಸ್ಟ್ ಮಾಡಿ ವೈಸ್ ಪ್ರೆಸಿಡೆಂಟ್, RC ಕಾಲೇಜಲ್ಲಿ ವೈಸ್ ಪ್ರೆಸಿಡೆಂಟಾಗಿ ಆಯ್ಕೆ ಆಗ್ತೀನಿ ನಮ್ಮ. ಅಲ್ಲಿಂದ NSI ಮುಖಾಂತರ ನಾನು ಆಯ್ಕೆ ಆಗ್ತೀನಿ. NS student Congress ಅಂತೇಳಿ. ಅಲ್ಲಿ ಸ್ಟೂಡೆಂಟ್ ಲೀಡರ್ಗಳಿಗೂ ಒಂದೊಂದು ಪಕ್ಷ ಬ್ಯಾಕ್ ಸಪೋರ್ಟ್ ಕೊಡ್ತಾರೆ. ಒಂದು ಭಾಗದ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಕೊಡುತ್ತೆ, that is NSU ಅಂತ ಹೇಳ್ತೀವಿ. ABVP ಅಂದರೆ BJP ಕಡೆಯಿಂದ ಬಂದರು ಅಂತ ಈ ಥರ ಇರುತ್ತೆ. ನಾನು NSUಗೆ ಬೆಂಬಲ ಪಡ್ಕೊಂಡು ನಾನು RC ಕಾಲೇಜಲ್ಲಿ ವೈಸ್ ಪ್ರೆಸಿಡೆಂಟಾಗಿ ಆಯ್ಕೆ ಮಾಡ್ತೀನಿ. ಅಲ್ಲಿಂದ ನಮ್ಮದು ರಾಜಕೀಯ ಜೀವನ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಆ ಕ್ಷಣದಲ್ಲೇ ನೀವು ಜವಾಬ್ದಾರಿಗಳನ್ನು ಹೊತ್ಕೊಳ್ಳೋದು, ಅಂದ್ರೆ ಸಂಘಟನೆ ಮಾಡೋದು, ಮತದಾರರನ್ನ ಸೆಳೆಯೋದು, ಇದೆಲ್ಲ ಅಭ್ಯಾಸ ಆಗ್ತಾ ಹೋಯ್ತು ಅನ್ಕೋಬಹುದಾ?
ಹಂಗೆ ಈಗ ನನ್ನ ಮೇಲ್ಗಡೆ ಇರೋ ಹುಡುಗರು ಏನು ಮಾಡಿದ್ರು ಸೀನಿಯರ್ಸ್, ನಾನು ಅದನ್ನ ಫಾಲೋಅಪ್ ಮಾಡೋಂಥದ್ದು ಆಯಿತು ಕಾಲೇಜ್ ಲೈಫಲ್ಲಿ.
ಸೂಪರ್.
ಸೊ ಅಲ್ಲಿಂದ ಅದು ನಾವು ರಾಜಕೀಯ ಲಿಂಕ್ ಸಿಕ್ತು. ನಮ್ಮ ಕಾಲೇಜ್ ಪಕ್ಕದಲ್ಲೇ ವಿಧಾನಸೌಧ, ನಮ್ಮ ಕಾಲೇಜ್ ಪಕ್ಕದಲ್ಲೇ LH ಇತ್ತು. ಸೊ LH ಹೋದ್ರೆ ಎಲ್ಲ ನಾಯಕರುಗಳು ಸಿಕ್ಕರು, ಹೋಮ್ ಮಿನಿಸ್ಟ್ರು, ಎಲ್ಲ ಮಿನಿಸ್ಟರ್ LH ಸಿಕ್ಕರು ಶಾಸಕರ ಭವನದಲ್ಲಿ. ಸೊ ನಮಗೆ ನಾಯಕರುಗಳು ಸಂಪರ್ಕ ಜಾಸ್ತಿ ಬೆಳೀತಾ ಬೆಳೀತಾ, ಸೊ ಒಂದು ಅಧಿಕಾರ ಅಂತ ಇದ್ದರೆ ನಾವು ಸಮಾಜ ಸೇವೆ ಮಾಡ್ಬೋದು ಅನ್ನೋ ಒಂದು ಮನೋಭಾವದಿಂದ ರಾಜಕೀಯದನ್ನೇ ಸ್ವಲ್ಪ ಜಾಸ್ತಿ ಕುಡಿಸ್ಕೊಂಡಂತ
ಖಂಡಿತ. ಸರ್, ಈಗ ನಿಮ್ಮ ಎಜುಕೇಶನ್ ಆಗ್ತಾ ಇದ್ದಂಗೆನೆ ಉದ್ಯಮ ಅಂತ ಏನಾದರೂ ಆರಂಭ ಮಾಡಿಬಿಟ್ರೆ ಅಥವಾ ಏನಾದರೂ ಉದ್ಯೋಗಕ್ಕೆ ಏನಾದರೂ ಹೋದ್ರ ಹೇಗೆ?
ಅಲ್ಲಿ ಹೋಗಿಲ್ಲ. ಡಿಗ್ರಿ ಆಗಿದ ತಕ್ಷಣ ನಮ್ಮ ತಂದೆ ತಾಯಿ ಎಲ್ಲ ಸ್ವಲ್ಪ ಸುಧಾರಣೆ ಕಂಡ್ರೆ, ಎಲ್ಲ ಮಕ್ಕಳದೆಲ್ಲ ಎಜುಕೇಷನ್ ಮುಗಿದಿತ್ತು. ಸರಿ, ಆ ಟೈಮಲ್ಲಿ ನಮ್ಗೆ ಸ್ವಲ್ಪ ರಿಯಲ್ ಎಸ್ಟೇಟ್ ಬೂಮ್ ಸ್ಟಾರ್ಟ್ ಆಗಿತ್ತು ನಮ್ಮ ಪೀರಿಯಡಲ್ಲಿ. ಸರಿ, ಸಣ್ಣದಾಗಿ ನಮ್ಮ ಭಾಗದಲ್ಲೇ ಸಣ್ಣ ಸಣ್ಣ ಸೈಟ್ಗಳಿಗೆ ಅಡ್ವಾನ್ಸ್ ಮಾಡೋಂಥದ್ದು, ಅದನ್ನು ರೀಸೇಲ್ ಮಾಡೋಂಥದ್ದು, ಸೊ ಈ ಥರ ಅದನ್ನು ಒಂದು ಮಾಡಿಕೊಂಡು ಜೊತೆಗೆ ಅವಾಗ ನಮ್ಗೆ ಕಾಲಾವಕಾಶ ಜಾಸ್ತಿ ಇತ್ತು ಆ ರಾಜಕೀಯದಲ್ಲಿ ನಮ್ಮನ್ನು ತೊಡಸ್ಕೊಳಕ್ಕೆ. ಸೊ ರಿಯಲ್ ಎಸ್ಟೇಟು ರಾಜಕೀಯ ತೊಡಸ್ಕೊಂಡಾಗ ಕಾಮನ್ ಆಗಿ ನಮ್ಮ ಬೀದಿಯಲ್ಲಿರುವಂಥ ಸಾರ್ವಜನಿಕರು ನಮ್ಮ ಹತ್ರ ಹೆಲ್ಪ್ ಕೇಳ್ಕೊಂಡು ಬರ್ತಾರೆ. ಸೊ ಅವ್ರಿಗೆ ನಾವು ಸರ್ವಿಸ್ ಮಾಡಲಿಕ್ಕೆ ಅದೊಂದು ಪ್ರೇರಣೆ ಇದಾಯಿತು ನಮಗೆ.
ಹೇಗೆ ಅಧಿಕೃತವಾಗಿ ನೀವು ರಾಜಕೀಯವನ್ನು ಪ್ರವೇಶ ಮಾಡಿದ್ರಿ ಅಂತ ಹೇಳಿ, ಯಾಕೆಂದ್ರೆ ಬ್ಯಾಕ್ಗ್ರೌಂಡ್ ಇತ್ತು, ಈಗ ಕಾಲೇಜು, ಯೂನಿಯನ್ನು, ಎಲೆಕ್ಷನು ಅಭ್ಯಾಸ ಇತ್ತು. ಬಟ್ ಇದು ದೊಡ್ಡ ಸಾಗರ, ಅದು ಕಾಲೇಜಿಗಷ್ಟೇ ಸೀಮಿತವಾಗಿರುತ್ತೆ. ಇಲ್ಲಿ ರಾಜಕೀಯ ಪ್ರವೇಶ ಹೆಂಗೆ ಅಂತ?
ರಾಜಕೀಯದಲ್ಲಿ ನಾನು ಯಶವಂತಪುರ, ನಾನು NSUಯಲ್ಲಿ ನಮ್ಮಲ್ಲಿ ಸಲೀಂ ಅಹಮದ್ ಅಂತೇಳಿ ನಮ್ಮ ರಾಜ್ಯ ಅಧ್ಯಕ್ಷರಿದ್ದರು. ಅವರೆಲ್ಲ ನಮ್ಗೆ ಚೆನ್ನಾಗಿ ಗುರುತಿಸಿದ್ರು. ಗುರುತಿಸಿ ನಮ್ಮನ್ನು ಮುಂದೆ ಕರ್ಕೊಂಡೋಗಿ ನಮಗೆ ರಾಜಕೀಯದಲ್ಲಿ ಇಷ್ಟೇ ಲೀಡರ್ಗಳು ಏನು ಮಾಡ್ತಾರೆ, ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀವೋ ಅವ್ರಿಗೆ ಸ್ವಲ್ಪ ಸ್ನಾನ ಮನೆ, ಇವನು ಚೆನ್ನಾಗಿ ಕೆಲಸ ಮಾಡ್ತಾನೆ, ಇವ್ನಿಗೆ ಏನಾದರೂ ಮಾಡ್ರೋಣ ಅವರು. ಆ ಕಾಲದಲ್ಲೆಲ್ಲ ಡೆಲ್ಲಿಯಿಂದ ಯಾರಾದರೂ ನಾಯಕರುಗಳು ಬಂದರೆ ನಮಗೆ ಏರ್ಪೋರ್ಟಿಂದ ಅವ್ರು ಎಲ್ಲಿಗೆ ಬರ್ತಾರೆ, ಸದಾಶಿವನಗರ್ಗೋ ಇಲ್ಲ ಕಾಂಗ್ರೆಸ್ ಪಾರ್ಟಿ ಆಫೀಸ್ಗೋ, ರಾತ್ರಿ ಎಲ್ಲ ಬ್ಯಾನರ್ ಬಂಟಿಂಗ್ಸ್ಗಳು ಕಟ್ಕೊಂಡು ಬರ್ತಾ ಇದ್ವಿ. ನಾವು ಒಂದು 10 ಜನ 20 ಜನ ಹಾಕೊಂಡು ರಾತ್ರಿ ಎಲ್ಲ ನಿದ್ದೆ ಕಟ್ಕೊಂಡು, ಅವಾಗೆಲ್ಲ ಈ ಥರ ಬ್ಯಾನರ್ಗಳು ಬರ್ತಾ ಇರಲಿಲ್ಲ, ಬಟ್ಟೆಯಲ್ಲಿ ಬರೆಯೋದು, ಬಟ್ಟೆಯಲ್ಲಿ ಬರ್ದಿರೋಂಥದ್ದು, ಅವ್ರಿಗೆ ಸ್ವಾಗತ ಕೋರುವಂಥ ಬ್ಯಾನರ್ಗಳನ್ನ ಅಲ್ಲಿಂದ ಒಂದೊಂದೇ ಒಂದೊಂದೇ ಮರ ಹತ್ತಿ ಹತ್ತಿ ಅಲ್ಲಿಗೆ ಆ ಕಡೆ ಈ ಕಡೆ ಕಟ್ಕೊಂಡು ಬರೋಷ್ಟರಲ್ಲಿ ಬೆಳಗ್ಗೆ ಆಗ್ಬಿಡೋದು.
ಹೌದು
ಈ ರೀತಿಯೆಲ್ಲ ಅವತ್ತು ರಾಜಕೀಯದಲ್ಲಿ ನಾವು ಒಂದು ಗುರುತಿಸ್ಕೊಳಕ್ಕೆ ಕಷ್ಟಪಟ್ಟಿದ್ದೀವಿ.
ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡ್ದಿದ್ದೀರಿ.
ಹೌದು.
ಓಕೆ ಓಕೆ ಈಗ ಅಲ್ಲಿ ಕ್ಷೇತ್ರ ಅಂದಾಗ ನಿಮ್ಮ ವಾರ್ಡ್ ಅಂದ ಸಂದರ್ಭದಲ್ಲಿ ಅನೇಕ ಜನಪರ ಕೆಲಸಗಳನ್ನು ಮಾಡ್ಕೊಂಡ್ ಬಂದಿದ್ದೀರಿ. ಸಹಜವಾಗಿ ಕೆಲಸ ಆದ್ಮೇಲೆ ಬರ್ತಾರೆ, ಅಣ್ಣ ನಿಮ್ಮಿಂದ ಕೆಲಸ ಆಯ್ತು, ಎಷ್ಟೋ ದಿವಸದಿಂದ ಈ ಕೆಲಸ ಆಗಿರ್ಲಿಲ್ಲ, ಈ ತರದ ತೃಪ್ತಿದಾಯಕ ಮಾತುಗಳನ್ನು ಜನ ಹೇಳಿದಾಗ ನಿಮ್ಗೇನ್ ಅನ್ಸುತ್ತೆ ಅಂತ?
ಇನ್ನು ಅದು ಪ್ರೇರಣೆ ಅಮ್ಮ. ಅದು ಏನಾಗುತ್ತೆ, ಯಾರಾದರೂ ಬಂದು ಫೋನ್ ಮಾಡಿ ಅಣ್ಣ ಇವತ್ತು ದಿನ ಅದು ನಡೀತಾ ಇರ್ತವೆ.
ಹೌದೌದು.
ಅಣ್ಣ ನೀವೊಂದು ಕೆಲಸ, ನಾನು ಅದು ಹೇಳ್ದಲ್ಲ thanks ಅಣ್ಣ ಕೆಲಸ ಆಯಿತು ಅಂದಾಗ ಏನೋ ಒಂದು ಖುಷಿ, ತೃಪ್ತಿ, ಅಪ್ಪ ನನ್ಗೆ ಅಟ್ಲೀಸ್ಟ್ ಎಲ್ಲೋ ಒಂದು ಆಶೀರ್ವಾದ ಸಿಕ್ತು ಅಂತ. ಈ ಥರ ವಿಚಾರಗಳಲ್ಲಿ ಈ ನೀರು ಬರಲಿಲ್ಲ ಅಂದರೆ ನೀರು ಬಿಡಿಸೋದು, ಕರೆಂಟ್ ಹೋಯ್ತು ಅಂದರೆ ಕರೆಂಟ್ ಕೊಡಿಸೋವಂಥದ್ದು, ಆಮೇಲೆ ಶಾಲೆಗಳಿಗೆ ಮಕ್ಳಿಗೆ ಫೀಸ್ ಇಲ್ಲ ಅಂದರೆ ಒಂದು 5,000 ರೂಪಾಯಿ, 5,000, 10,000 ಕೊಡ್ತೀವಿ. ಇದರಲ್ಲಿ ನಮ್ಗೆ ಅಷ್ಟೇನು ತೃಪ್ತಿ ಕಾಣಿಸ್ಲಿಲ್ಲಮ್ಮ. ಬಟ್ ಈ ಕೊರೋನಾ ಅಂತ ಬಂತಲ್ಲ ನಮ್ಮ ಟೈಮಲ್ಲಿ, ಆ ಟೈಮಲ್ಲಿ ಆ ಸರ್ವಿಸ್ ಮಾಡಿದಾಗ ಆ ಟೈಮಲ್ಲಿ ನಾವು ಸ್ಪಂದಿಸಿದ್ವಲ್ಲ, ಅವತ್ತೊಂದು ದಿನ thanks ಹೇಳಿದ್ರಲ್ಲ ಜನಗಳು, ಅದು ಇವತ್ತು ಮರೆಯೋಕ್ಕಾಗಲ್ಲ.
ಹೌದು, ಹೌದು.
ಆ ಸನ್ನಿವೇಶಗಳನ್ನ ಒಂದೊಂದು ದಿವಸ ಒಂದೊಂದು ಥರ ನಾವು ಅನುಭವಗಳಾಯಿತು. ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಒಂದು ಹೆಣ್ಮಗು ನಮಗೆ ನನ್ನ ಕ್ಷೇತ್ರ ವಾರ್ಡಿಂದ ಫೋನ್ ಮಾಡ್ತಾರೆ. ನಾವು ಕಾಮನ್ ಆಗಿ ಆಟೋ ರಿಕ್ಷಾ ಹಾಕ್ಕೊಂಡು ಮೈಕ್ ಹಾಕ್ಕೊಂಡು ಯಾರಿಗಾದ್ರೂ ಈ ಥರ ಕೊರೋನಾ ಬಂದರೆ ಎದುರುಬೇಡ್ರಿ, ಅದರಿಂದ ಏನು ನಿಮ್ಗೇನು ಇದಿರಿಲ್ಲ, ನಾವೆಲ್ಲ ನಿಮ್ಮ ಸಹಕಾರಕ್ಕೆ ಇರ್ತೀವಿ, ನೀವು ನಮಗೆ ಫೋನ್ ಮಾಡ್ಬೋದು, ನಿಮ್ಮನ್ನು ಕರ್ಕೊಂಡೋಗಿ ಒಳ್ಳೆ ಹಾಸ್ಪಿಟ್ಲಿಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸೋ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಆಟೋ ರಿಕ್ಷಾ ಹಾಕಿ ನಾವೆಲ್ಲ ರೋಡ್ ರೋಡು ಬೀದಿ ಬೀದಿ ಕ್ಯಾನ್ವಾಸ್ ಮಾಡಿ ನಮ್ಮ ನಂಬರ್ಲ್ಲ ಕೊಟ್ಟಿರ್ತೀವಿ. ಆ ಟೈಮಲ್ಲಿ ಬೆಳಗ್ಗೆ ಆದರೆ ತರಕಾರಿಗಳು ರೈತರು ತರೋರು, ನಾವು ಯಶವಂತಪುರ ಇರೋದು, ಯಶವಂತಪುರ ಮಾರ್ಕೆಟ್ಗೆ ಲಾರಿಗಳಲ್ಲಿ ಬಂದ್ಬಿಡೋದು, ತಗೊಳೋಕೆ ಯಾರು ಇರಲಿಲ್ಲ, ರೈತರು ಚೆಲ್ಬಿಟ್ಟು ಹೋಗ್ಬೇಕು. ಹಂಗಾಗಿ ಏನು ಮಾಡೋರು ರೈತರು ಹೇಳೋರು, ಲಾರಿ ಬಾಡಿಗೆ ಕೊಡಿ ಸರ್ ನಮಗೆ ಸಾಕು, ನಾವು ವಾಪಸ್ ಹೋಗ್ತೀವಿ ಅಂತ. ನಮಗೂ ಏನು ಮಾಡ್ತಾಯಿದ್ವಿ, ಸರಿ ರೈತರಿಗೂ ಒಂದು ಕಡೆ ನಮಗೂ ಇದನ್ನು ಬರೀ ಲಾರಿ ಬಾಡಿಗೆಗೆ ಲಾರಿ ಲಾರಿ ತರಕಾರಿ ಕೊಟ್ಬಿಟ್ಟು ಹೋಗ್ಬಿಡೋರು. ಆ ತರಕಾರಿಗಳನ್ನ ಅವ್ರಿಗೆ ಬಾಡಿಗೆ ಕೊಟ್ಟು ಅದು ಅವ್ರು ಬಂದು ಹೋಗಿದ್ದ ಖರ್ಚು ಮೇಲೆ ಅದು 500,000 ಕೊಟ್ಟು ಇದನ್ನ ತಂದು ನಾವು ಮನೆ ಮನೆ ಹಂಚ್ತಾ ಇದ್ವಿ ಫ್ರೀಯಾಗಿ. ಸೊ ಆ ಖರ್ಚು ನಮಗೇನು ದೊಡ್ಡದು ಅನ್ನಿಸ್ತಾ ಇರಲಿಲ್ಲ. ನಾನು ಒಂದು ನೂರಾರು ಜನಕ್ಕೆ ಸರ್ ಸ್ವಲ್ಪ ಹೆಲ್ಪ್ ಮಾಡೋಂತ ನಮಗೊಂದು ಅವಕಾಶ ಸಿಗ್ತಲ್ಲ ಅಂತ. ಅದು ನಾನು ಒಬ್ಬನೇ ಮಾಡಿದೆ ಅಂತ ಹೇಳಲಿಕ್ಕೆ ಆಗಲ್ಲ. ನನ್ನ ಜೊತೆ ಒಂದು 40-50 ಜನ ಯುವಕರು ಕೈ ಜೋಡಿಸಿ ನಾನು ಏನು ಕೆಲಸ ಮಾಡಿದ್ದೀನಿ ನನಗನ ಒಂದು ಪಟ್ಟು ಎಕ್ಸ್ಟ್ರಾ ಮಾಡಿದ್ದಾರೆ ಹುಡುಗರು, ನಮ್ಮ ಜೊತೆ ಇರೋ ಹುಡುಗರು ನನಗನ ಒಂದು ಪಟ್ಟು ಎಕ್ಸ್ಟ್ರಾನೇ ಮಾಡಿದ್ದಾರೆ.
ಕೈ ಜೋಡಿಸಿದ್ದಾರೆ.
ಅದ್ರ ಆ ಖುಷಿ ನನಗಿದೆ. ಬಟ್ ಮೇನ್ ಮೇನ್ ಕೆಲಸ ಇರುತ್ತಲ್ಲ, ಈಗ ಹಾಸ್ಪಿಟ್ಲ್ಗೆ ಪೇಷಂಟ್ಗಳು ಹಾಸ್ಪಿಟ್ಲ್ ಕೊಡಿಸ್ಬೇಕು, ಅದು ನಾವೇ ಮಾಡಬೇಕು. ನಮ್ಮನ್ನು ಕೊರೋನಾ ವಾರಿಯರ್ಸ್ ಅಂತೇಳಿ ನಮ್ಮ BBMPಯಲ್ಲಿ ನಮ್ಮನ್ನು ತಗೊಂಡಿರ್ತಾರೆ ಕಾರ್ಪೊರೇಟರ್ಸ್ ಎಲ್ಲರನ್ನು.
ಕರೆಕ್ಟ್.
ಸೊ ನಾವು ಮಾಡಿದಾಗ ಏನಾಗುತ್ತೆ, ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಹೆಣ್ಮಗು ನಮ್ಗೆ ಫೋನ್ ಮಾಡ್ತು, ಅಂಕಲ್ ನನಗೆ ಈ ಥರ ಪಾಸಿಟಿವ್ ಆಗಿಬಿಟ್ಟಿದೆ ಅಂಕಲ್, ನನ್ನ ಮನೆ ಇದು ಅಡ್ರೆಸ್ ಈ ಥರ, ನನಗೆ ಎಲ್ಲಾದರೂ ಪ್ರೆಗ್ನೆಂಟ್ ಬೇರೆ ಆಗಿದ್ದೀನಿ, ಹಂಗಾಗಿ ನನಗೆ ಸ್ವಲ್ಪ ಒಳ್ಳೆ ಕಡೆ ಹಾಸ್ಪಿಟ್ಲಿಗೆ ಸೇರಿಸ್ಕೊಡಿ ಅಂಕಲ್ ಅಂತ.
ಓಹೋ.
ಎಲ್ಲಮ್ಮ ನೀನು ಅಡ್ರೆಸ್ ಹೇಳಂದ್ರೆ ನಂಗೆ ಗುರ್ತಿರೋ ಅಡ್ರೆಸ್ ಹೇಳ್ತಾ ಇದ್ದಾರೆ. ಈ ರೋಡೆಲ್ಲ ನಂಗೆ ಗೊತ್ತಲ್ಲ, first of all I'm corporator, ನನಗೆಲ್ಲ ಗೊತ್ತಿರಬೇಕು, ಗೊತ್ತಿರಲ್ಲ. ನಿಮ್ಮ ತಂದೆ ಹೆಸರೇನಮ್ಮ ಅಂತ ಹೆಸರು ಹೇಳ್ತಾ ಇದ್ದೆ. ನಾನು ಅವ್ರ ತಂದೆ ನಾನು ಹೆಸರು ಕೇಳಿದಾಗ ನಾನು ಸರಿ ಜ್ಞಾಪಕ ಬರಲಿಲ್ಲ. ಸರಿ ಇರಲಿ ಬಿಡಮ್ಮ ಅಂತ. ಈಗ ಅಂಕಲ್ ಆಮೇಲೆ ಏನು ಮಾಡ್ತೀರೋ ಗೊತ್ತಿಲ್ಲ ಅಂಕಲ್, ಸ್ವಲ್ಪ ನನಗೆ ಭಯ ಆಗ್ತಾಯಿದೆ ಅಂತ. ಏನು ಭಯ ಬಿಡಬೇಡಮ್ಮ, ನಾನು ನಿಮ್ಮ ಮನೆ ದೊಡ್ಡಪ್ಪನ ಚಿಕ್ಕಪ್ಪ ಇದ್ದಂಗೆ, ನೀನು ಯೋಚನೆನೇ ಮಾಡಬೇಡ ಅಂತ. ಸರಿ ಅಡ್ರೆಸ್ ಕೇಳಿಕೊಂಡು ಅಂಕಲ್ ಈ ಕಡೆ ನಾನು ಬೈಕಲ್ಲೇ ಅವಾಗ ಬೈಕ್ ತಗೊಂಡು ಸೀದಾ ಎಲ್ಲಿ ಯಾವ ರೋಡಮ್ಮ, ಫೋರ್ತ್ ಕ್ರಾಸ್ ಅಂತ, ಫೋರ್ತ್ ಕ್ರಾಸಿಂದ ಯಾವ ಗಲ್ಲಿ ಅಂತ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಬಿಲ್ಡಿಂಗ್ ನೋಡ್ತೀನಿ, ನನ್ನ ಸ್ನೇಹಿತರ ಬಿಲ್ಡಿಂಗೇ ಅದು, ದೊಡ್ಡ ಬಿಲ್ಡಿಂಗು. ಹಂಗೆ ಕೆಳಗಡೆ ಬಂದು ನಿಲ್ಲಿಸಿ ಅಂಕಲ್ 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 ಅಂತ ಹುಡುಗಿ ಕರೀತು. ನಿನಗೇನಮ್ಮ ಅಂತ. ಇಲ್ಲಿ ನಾನು ಫೋನಲ್ಲಿದ್ದೀನಿ, ಆ ಹುಡುಗಿ ಮಾಡಿ ಮೇಲಿದೆ. ಅಂಕಲ್ ನನಗೆ ಅಂಕಲ್ ಅಂತ ನೋಡ್ತೀನಿ. ನಮ್ಮ ಸ್ನೇಹಿತ ಆ ಕಡೆ ನಿಂತಿದ್ದಾನೆ, ಆ ಕಡೆ ಅವ್ರ ಮಿಸ್ಸಸ್ ನಿಂತಾರೆ, ಸೆಂಟ್ರಲ್ ಹುಡುಗಿ ನಿಂತಿದ್ದೆ ದೊಡ್ಡ ಬಿಲ್ಡಿಂಗಲ್ಲಿ, ಇದರಲ್ಲಿ ಬಾಲ್ಕನಿಯಲ್ಲಿ. ನೋಡ್ದೆ ಅಂದ್ರೆ ಅವ್ರ ಮಗಳು ನನಗೆ ಪರಿಚಯ ಇಲ್ಲ, ಸ್ನೇಹಿತ ನನ್ನ ಎಲೆಕ್ಷನ್ ಆ ಥರ ಇದು ಇದರಲ್ಲಿ.
ಪರಿಚಯ ಅಷ್ಟೇ.
ಆಮೇಲೆ ನನಗೆ ಅಂಕಲ್ ಅಂತ ಹೇಳ್ತು. ಆಮೇಲೆ ನಾನು ಅವ್ನಿಗೆ ಹಾಯ್ ಅಂದೆ, ಅವ್ರ ಮಿಸ್ಸಸ್ಗೆ ಹಾಯ್ ಅಂದೆ. ಏನು ನನ್ನ ಮಗಳೇ ಸರ್ ಅಂತಾರೆ. ಆ ಗ್ಯಾಪು 30 ಅಡಿ ಮಗಳಿಂದ ಅದು 60 ಅಡಿ ಬಿಲ್ಡಿಂಗ್ ಏನೋ, 20 ಅಡಿ 20 ಅಡಿ ಗ್ಯಾಪಲ್ಲಿ ಅಪ್ಪ ಅಮ್ಮ ಮಕ್ಕಳು ನಿಂತಿದ್ದಾರೆ. ಮಗಳನ್ನ ಅಪ್ಪ ಅಮ್ಮ ಕೆಳಗಡೆ ಅಂದೆ, ಅಂಕಲ್ ಅಂಕಲ್ ಇದು ಆಂಬುಲೆನ್ಸ್ ಎಲ್ಲಾನು ಮನೆ ಮುಂದೆ ಕರೆಸ್ಬೇಡಿ ಅಂಕಲ್, ಎಲ್ಲರಿಗೂ ಗೊತ್ತಾಗಿದ್ರೆ ಅವಮಾನ ಆಗುತ್ತೆ, ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ಅಂಕಲ್ ಆಂಬುಲೆನ್ಸ್ನ ಅಂತ. ಸರಿ ಅದು ನಾನು ಮಾಡ್ತೀನಮ್ಮ, ನೀನು ಕೆಳಗಡೆ ಬಾ ಅಂತ ಹೇಳಿದೆ. ಆ ಹುಡುಗಿಗೆ ಪಾಸ್ ಆಗದಾಗ ಅವ್ರ ಅಮ್ಮ ಆ ಕಡೆ ಓಡ್ತಾರೆ, ಮಗಳದು ಹತ್ರ ಬಂದು ಟಚ್ ಆಗುತ್ತೆ ಅಂತ, ಕೊರೋನಾ ಬಂದ್ಬಿಡುತ್ತೆ ಅಂತ. ಆಮೇಲೆ ನಾವೆಲ್ಲ ಮಾಸ್ಕಲ್ಲಿ ಹಾಕಿರ್ತೀವಿ, ಆಂಬುಲೆನ್ಸ್ ಅವ್ನಿಗೆ ಫೋನ್ ಮಾಡ್ತೀವಿ. ಪಾಪ ಅವರು ಇದನ್ನು ಆಂಬುಲೆನ್ಸ್ ಅವನ್ನ, ಯಪ್ಪ ಇಂಥ ಕಡೆ ನಿಲ್ಸಪ್ಪ ಗಾಡಿನ ಅಂತ, ಪಕ್ಕದ ರೋಡಲ್ಲಿ ನಿಲ್ಲಿಸು ಅಂದೆ. ಸರಿ ಸರ್ ನಿಲ್ಲಿಸ್ತೀನಿ ಅಂತ ಹೇಳಿದೆ ಆಂಬುಲೆನ್ಸು. ಈ ಹೆಣ್ಮಗುನ ಇಳಿದ ಕೆಳಗಡೆ ಬಾಮ ಅಂತ ಹೇಳಿದೆ. ಮೆಟ್ಲು ಇಳಿದು ಬರ್ತಾರೆ, ತಂದೆ ತಾಯಿಗೆ ಗೊಂಬೆ ನಿಂತು ನೋಡ್ತಾರೆ, ನನ್ನ ಮಗಳಲ್ಲ ಅಂತ ಅವ್ರಿಗೆ ಆ ಫೀಲಿಂಗು ಇಲ್ಲ. ನಾನು ಹತ್ರ ಬಂದಂಗೆ ನನಗೇನೋ ಒಂಥರ ಧೈರ್ಯ, ಮಾಸ್ಕ್ ಹಾಕಿದ್ದೀನಿ, ಆ ಮಗುನು ಹೆಣ್ಮಗುನು ಮಾಸ್ಕ್ ಹಾಕಿದೆ. ಹೆಗಲ್ ಯಾಕಂದ್ರೆ ಆ ಹುಡುಗಿ ಮಗುಗೆ ಧೈರ್ಯ ಕೊಡಬೇಕಲ್ಲ, ಹೆಗಲ್ ಮೇಲೆ ಕೈ ಹಾಕೊಂಡೆ ನಾನು. ಕೈ ಹಾಕೊಂಡು ಭಯ ಬೀಳ್ಬೇಡಮ್ಮ, ನಾನು ನಿನ್ನ ಚಿಕ್ಕಪ್ಪ ಇದ್ದಂಗೆ, ನಿಮ್ಮ ಅಪ್ಪ ನನ್ನ ಫ್ರೆಂಡೇ, ನೀನು ಭಯ ಬೀಳ್ಬೇಡ, ಏನೂ ಆಗಲ್ಲ, ನೀನು ಆರೋಗ್ಯವಾಗಿರ್ತೀಯ, 4-5 ದಿವಸಕ್ಕೆ ನೀನು ವಾಪಸ್ ಬರ್ತೀಯ ಅಂದೆ ಅಂತ ಹೇಳ್ಬಿಟ್ಟು, ಸರ್ ಒಳ್ಳೆ ಹಾಸ್ಪಿಟ್ಲ್ ನೋಡಿ ಸರ್ ಅಂತ ಅವ್ನ ಮೇಲ್ಗಡೆಯಿಂದ ಅವ್ರ ಅಪ್ಪ ಹೇಳ್ತಾನೆ, ಒಳ್ಳೆ ಹಾಸ್ಪಿಟ್ಲ್ ಸೇರಿಸಿ ಸರ್ ಅಂತ ಮಗಳನ್ನ. ನನಗೆ ಅನ್ನಿಸ್ತು, ಲೇ ನೀನು ಅಪ್ಪನೇ, ಇದು ಏನಿದು ಪರಿಸ್ಥಿತಿ, ಇದು ಪರಿಸ್ಥಿತಿ ಅಂದ್ಕೊಂಡು ನಾನು ಅರ್ಥ ಮಾಡ್ಕೊಂಡು ಕರ್ಕೊಂಡಾಗ ಆ ಹುಡುಗಿಗೆ ಆಂಬುಲೆನ್ಸಲ್ಲಿ ಬಿಟ್ಟು, ಆಮೇಲೆ ನಮ್ಮ ಒಂದು ನನ್ನ ಜ್ಯೂರಿಡಿಕ್ಷನಲ್ಲಿ ಒಂದು 8-10 ಹಾಸ್ಪಿಟ್ಲ್ಗಳಿತ್ತು. ಸೊ ಅವೆಲ್ಲ ನಮ್ಮ ಕೊರೋನಾ ವಾರಿಯರ್ಸ್ ಅಂದಾಗ ನಮ್ಮ ಹತ್ರ ಡೀಟೇಲ್ ಇರ್ತವೆ. ಸರಿ, KC actually KC ಜನರಲ್ಗೆ ನಾನು ಅದನ್ನ ಪ್ರಪೋಸ್ ಮಾಡಿ ಸ್ಪೆಷಲ್ ವಾರ್ಡ್ ಕೊಡಿ ಸರ್ ಅಂತೆಲ್ಲ ಹೇಳಿಸಿ ಎಲ್ಲ ಮಾಡಿದೆ. ಪಾಪ ಡಾಕ್ಟರ್ಸ್ ಎಲ್ಲ ಸಪೋರ್ಟಿವ್. ಅಡ್ಮಿಟ್ ಮಾಡಿದ್ರು. ಆ ಹುಡುಗಿ 7 ದಿನ ಏನೋ ಇದ್ರು ಇದು ಹಾಸ್ಪಿಟ್ಲಲ್ಲಿ. ಹೊರಗಡೆ ಬಂದರು, ಅಂಕಲ್ಗೆ ಕ್ಯೂರ್ ಆಯಿತು, ಚೆನ್ನಾಗಾಯಿತು ಅಂತ. ಬಂದಾಗ ಆ ಹುಡುಗಿ ಒಬ್ಬಳೇ ಬರ್ತಾಳೆ, ಯಾವ ಪೇರೆಂಟ್ಸ್ ಕರ್ಕೊಂಡ್ ಬಂದಿಲ್ಲ ಆ ಹುಡುಗಿನ. ನಾನೇ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬಂದೆ.
ಆ ಹುಡುಗಿನ. ಅದಾಗಿ ಒಂದು ವಾರಕ್ಕೆ ಆ ಹುಡುಗಿ, ಅಂಕಲ್ ನನಗೆ ಹೊಟ್ಟೆ ನೋವು, ಆಮೇಲೆ ನಿಮ್ಮ ಯಜಮಾನ ಎಲ್ಲಮ್ಮ ಅಂತ, ಅವ್ರ ಮನೆಗೆ ಹೋಗೋದವ್ರು ಬಂದಿಲ್ಲ ಅಂಕಲ್ ಅಂತ. ಅದು ಮುಖ್ಯವಾಗಿ ಮದುವೆ ಆಗಿ ಫಸ್ಟ್ ಡೆಲಿವರಿ ಆ ಹುಡುಗಿದು.
ಅದಕ್ಕೆ ತಾಯಿ ಮನೇಲಿರೋದು,
ತಾಯಿ ಮನೆಗಿರೋದು. ನಿಮ್ಮ ಯಜಮಾನ ಎಲ್ಲಮ್ಮ ಅಂತ ಕೇಳ್ತಾ ಇದ್ದೀನಿ, ಅವ್ರ ತಂದೆ ತಾಯಿ ಮನೆಗೆ ಹೋದ್ರೆಲ್ಲ ಬಂದೇ ಇಲ್ಲ, ಫೋನಲ್ಲಿ ಮಾತಾಡ್ತಾರೆ ಅಂತ, ಹಾಸ್ಪಿಟ್ಲ್ ಹತ್ರನೇ ಬಂದು ಎಲ್ಲೂ ಬಂದಿಲ್ಲ ಅಂಕಲ್ ಅಂತ.
ಸಂಬಂಧಗಳಿಗೆ ಎಲ್ಲಿದೆ ಸರ್ ಬೆಲೆ?
ಸಂಬಂಧಕ್ಕೆ ಆ ಕೊರೋನಾಲ್ಲಿ ಬಂದು ಸಂಬಂಧಗಳು ಬೆಳೆ ಇಲ್ಲ ಅಂತಂಗೆ ಅದು ಅದು ಯಾವ ಎಷ್ಟು ನೋವಾಯಿತು ಅಂತ ಹೇಳಿದ್ರೆ, ಸರಿ ನಾನೇನು ಕೇರ್ ಮಾಡಲಿಲ್ಲ. ಆಮೇಲೆ ಆ ಹುಡುಗಿಗೆ ಡೆಲಿವರಿ ಡೇಟ್ ಕೊಟ್ಟವರು ಡಾಕ್ಟ್ರು ಫೋನಲ್ಲಿ ಹೇಳ್ಬಿಟ್ರಂತೆ, ನಿನಗೆ ಕೊರೋನಾ ಬಂದು ಇದು ಕ್ಲಿಯರ್ ಆಗಿದೆ ಅಂತೇಳಿ ಸರ್ಟಿಫಿಕೇಟ್ ತಂದರೆ ಮಾತ್ರ ಅಡ್ಮಿಟ್ ಮಾಡ್ತೀವಿ ಅಂತ. ಯಾರು ಸರ್ಟಿಫಿಕೇಟ್ ಕೊಡೋರೇ ಇಲ್ಲ ಹಂಗೆ. ಅಂಕಲ್ ಹೊಟ್ಟೆ ನೋವು ನನ್ನ ಕೈಯಲ್ಲಿ ತಡೆಯೋಕ್ಕಾಗ್ತಾ ಇಲ್ಲ ಅಂಕಲ್, ತಡೆಯೋಕ್ಕಾಗ್ತಾ ಇಲ್ಲ ಅಂಕಲ್ ಅಂತ. ಅವ್ರ ಮನೇಲಿ ಅಪ್ಪ ಅಮ್ಮ ಅವರೇ. ಆಮೇಲೆ ನಾನು ಏನು ಮಾಡ್ಬೇಕಮ್ಮ ಅಂತ, ಅಂಕಲ್ ಯಾವುದಾದ್ರು ಒಳ್ಳೆ ಹಾಸ್ಪಿಟ್ಲ್ಗೆ ನೀವು ಪ್ರಪೋಸ್. ಆಮೇಲೆ ಡಾಕ್ಟ್ರ್ ಇದ್ದಾರಲ್ಲ, ಅವರು ರೆಗ್ಯುಲರಾಗಿ ಚೆಕ್ ಮಾಡ್ತಾ ಇದ್ರಲ್ಲ, ಆ ಡಾಕ್ಟ್ರು ಬರೀ ಡೈರೆಕ್ಷನ್ ಕೊಡ್ತಾರೆ, ನೀನು ಎಲ್ಲಾದರೂ ಅಡ್ಮಿಟ್ ಆಗಮ್ಮ, ನಮ್ಮಲ್ಲಿ ಜಾಗ ಇಲ್ಲ ಜಾಗ ಇಲ್ಲ ಅಂತ.
ಇಷ್ಟು ಅಮಾನವೀಯವಾಗಿ.
ಆವಾಗ 9 ಮಂತ್ಸ್ ಚೆಕಿಂಗ್ ಹೋಗ್ತಾ ಇರ್ತಾರಲ್ಲ ಆ ಡಾಕ್ಟ್ರು, ತಿರ್ಗಾ ಅಲ್ಲಿ ಸಪ್ತಗಿರಿ ಮೆಡಿಕಲ್ ಕಾಲೇಜಿಗೆ ಮಾತಾಡಿ ಆ ಹುಡುಗಿ ಅಲ್ಲಿ ಅಡ್ಮಿಟ್ ಮಾಡೋಕ್ಕೆ ಹೇಳಿ, ಆಮೇಲೆ BBMPಯಲ್ಲಿ ನಮ್ಮ ಹೆಲ್ತ್ ಡಾಕ್ಟರ್ಸ್ಗೆ ಇವಳಿಗೆ ಕ್ಲಿಯರ್ ಕೊರೋನಾ ಪಾಸಿಟಿವ್ ಅದು ಸರ್ಟಿಫಿಕೇಟ್ಗೆ 2 ದಿನ ಟೈಮ್ ತೊಗೊಂಡ್ರು.
ಕೊರೋನಾ ಟೈಮ್. ಹ್ಮ್ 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 ಸರ್ಟಿಫಿಕೇಟ್ ಕೊಡಿ.
ಆ 2 ದಿನ ಹುಡುಗಿ ಮನೇಲಿ ಒದ್ದಾಡ್ತಾಳೆ, ನೋವು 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 ಅಂತ.
ಹ್ಮ್
ಆಮೇಲೆ ಎತ್ಕೊಂಡು ಅಡ್ಮಿಟ್ ಮಾಡಿ ಅವ್ರ ಹತ್ರನೇ ಬೇಗ ಇದನ್ನೆಲ್ಲ ತಗೊಂಡು ಸರ್ಟಿಫಿಕೇಟೆಲ್ಲ ತಗೊಂಡು ಆ ಹುಡುಗಿ ಕೊಟ್ಟು ಆಮೇಲೆ ಎತ್ಕೊಂಡು ಅಡ್ಮಿಟ್ ಆಗಿ ಗಂಡು ಮಗು ಆಯಿತು ಅಂತ ಹುಡುಗಿ.
ಹ್ಮ್ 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 ಹ್ಮ್
ಈಗ ಹೋದಾಗೆಲ್ಲ ಕೇಳ್ತೇನೆ ಅವ್ರು, ನಿಮ್ಮ ಮಗಳ ಈಗ ಹುಡುಗಿ ಯಾವ ಮನೇಲಿ ಇಲ್ಲ, ತಾಯಿ ಗಂಡನ ಮನೆಗೆ ಹೋಗಿದ್ದೆ, ಆ ಬೀದಿಲೆಲ್ಲ ಮಗಳು ಬಂದ್ಲ ಅಂದ್ರೆ ಚೆನ್ನಾಗಿದಲ್ಲ ಹಂಗೆ ಸರ್ ಅಂತಾರೆ ಈಗ ಅವ್ರ ಹೆಂಗ್ಸು.
ಹ್ಮ್ ಹ್ಮ್ ನೋಡಿ ಇದು ಪರಿಸ್ಥಿತಿ. ಆದರೂ ಸರ್ ಇದು ನೋಡಿ, ಇದು ಸಮಾಜಮುಖಿ ಕೆಲಸ, ನಿಮಗೊಂದು ಆತ್ಮತೃಪ್ತಿ ಅನ್ನೋದಿರತ್ತೆ. ಇದರ ನಡು
ಇದು ಇಂಥ ವಿಚಾರಗಳಲ್ಲಿ ಸುಮಾರಾಗಿದೆ.
ಹ್ಮ್ ಹ್ಮ್
ಕೊರೋನಾ ಟೈಮಲ್ಲಿ ಮಾತ್ರ ಇಂಥ ಘಟನೆಗಳು ಸಿಕ್ಕಾಪಟ್ಟೆ ಆಗಿದೆ.
ಹ್ಮ್ ನಿಮಗೂ ಒಂಥರ ಹೊಸ ಪಾಠಗಳು, ಹೊಸ ವಿಚಾರಗಳು.
ಎಲ್ಲ ಹೊಸ ಪಾಠಗಳು.
ಹಾ. ಹ್ಮ್
ಆಮೇಲೆ ಈ ಸಂಬಂಧಗಳು, ಈ ಕೊರೋನಾ ಬಂದು ಎಲ್ಲ ಮನುಷ್ಯನಿಗೆ ಎಲ್ಲ ರೀತಿ ಪಾಠ ಕಲಿಸ್ಕೊಟ್ಬಿಡ್ತು ಹೋಯ್ತಮ್ಮ.
ಹ್ಮ್ ನಿಜ.
ಆದರೆ ಎಲ್ಲರೂ ನನ್ನ ಹತ್ರ ಹಲವರು ಹಿಂಗೆ ಆಗೋಯ್ತಲ್ಲ, ಹಿಂಗೆ ಆಯ್ತಲ್ಲ, ಅಯ್ಯೋ ಇನ್ಮೇಲೆ ನಾವು ಬುದ್ಧಿ ಕಲಿಬೇಕು ಅಂತ.
ಹ್ಮ್
ಕೊರೋನಾ ಹೋಯ್ತು, ಅದು ಅವರು ಅದು ಅನುಭವನೂ ಹೊಟ್ಟೋಯ್ತು ಜೊತೆ ಜೊತೆಗೆ.
ಬುದ್ಧಿ ಹ್ಮ್
ತಿರ್ಗಾ ಹಳೆ ಸಿಸ್ಟಮ್ ಏನಿದೆ ಜನಗಳು ಹಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಹೊತ್ತು ಯಾವ ಇದಕ್ಕೂ ಬದಲಾವಣೆ ಆಗಿಲ್ಲ.
ರೈಟ್. ಇದರ ನಡುವೆ ಸರ್ ಹಲವರ ಬಣ್ಣ ಬಯಲು ಮಾಡ್ತೀರಿ ರಾಜಕೀಯದಲ್ಲಿ. ಇದು ಬಹಳ ಚಾಲೆಂಜಿಂಗ್ ಸರ್, ಸವಾಲಿನ ಸ್ಥಿತಿಗಳು.
ಕೆಲವ್ರದ್ದು ಬಣ್ಣ ಬಯಲು ಅಂತ ಹೇಳಿದ್ರೆ ರಾಜಕಾರಣದಲ್ಲಿ ನಾನು ಕಂಡಂಗಮ್ಮ ಎಲ್ಲರೂ ಭ್ರಷ್ಟರಲ್ಲ,
ಹ್ಮ್ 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 ಹ್ಮ್
ಎಲ್ಲರೂ ಕೆಟ್ಟವರಲ್ಲ. ಎಷ್ಟೋ ಜನಗಳಿಗೆ ಈಗ ದೊಡ್ಡ ದೊಡ್ಡ ಸಾಹುಕಾರ ಮನೆಗಳಲ್ಲಿ ಹುಟ್ಟು, ಕೋಟ್ಯಾಧಿಪತಿಗಳಲ್ಲಿ ಇದೆಲ್ಲ ಹುಟ್ಟು, ಅವ್ರಿಗೆ ಎಲ್ಲ ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕು, ನಾನು ಗುರುತಿಸ್ಕೋಬೇಕು, ಕೆಲವ್ರಿಗೆ ಅಧಿಕಾರ ಬೇಕು ಅಂತ ಏನೊಂದು ಒಂದು ಆಸೆ ಇಟ್ಕೊಂಡು ಬಂದಿರ್ತಾರೆ.
ಹ್ಮ್
ಕೆಲವರು ರಾಜಕಾರಣದಲ್ಲೇ ದುಡ್ಡು ಮಾಡಬೇಕು, ರಾಜಕಾರಣ ಮಾಡಿ ನಾನು ಸಾಹುಕಾರ ಆಗಬೇಕು, ಆ ಪದವಿ ನಾನು ಅನುಭವಿಸ್ಬೇಕು, ನಾನು ಈಗ ಒಂದು ರಾಜನಾಗಿ ನಾನು ಬದುಕಬೇಕು, ಈ ಥರ ಒಂದು ಭಾವನೆಗಳು ಇಟ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಕೆಲವೊಂದು ವಿಚಾರದಲ್ಲಿ ಅವರು ಮುಖವಾಡ ಗೊತ್ತಿಲ್ಲದೇ ಇವರು ನಿಜವಾದ ಸಮಾಜ ಸೇವಕರೇನೋ, ಇವರು ದೊಡ್ಡ ದೊಡ್ಡ ನಾಯಕ, ಇಂಥವ್ರ ಜೊತೆ ಇದ್ದರೆ ನಾವು ಒಳ್ಳೆ ರೀತಿ ಸಮಾಜ ಸೇವೆ ಮಾಡಲಿಕ್ಕೂ ನಮಗೊಂದು ಅವಕಾಶ ಸಿಗುತ್ತೆ, ಜನ ಇಂಥವ್ರ ಜೊತೆ ಇದ್ದರೆ ನಮ್ಮನ್ನು ಒಳ್ಳೆ ಭಾವನೆಯಿಂದ ನೋಡ್ತಾರೆ, ಗುರುತಿಸ್ತಾರೆ ಅಂತ ಕೆಲವು ನಾಯಕರ ಜೊತೆ ಹೋದ್ವಿ.
ಹ್ಮ್ ದೊಡ್ಡ ನಾಯಕ, ಹ್ಮ್ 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 ಹ್ಮ್
ಈ ನಾಮನವ ನಾವು ಹೆಸರು ಹೇಳಲ್ಲ, ಇಡೀ ಸೊಸೈಟಿಗೆ ಬೇಡದೇ ಇರೋವಂಥ ಎಲ್ಲ ಕೆಲಸಕ್ಕೂ ಅವರೇ ಪ್ರೇರಣೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅಷ್ಟು ವರ್ಸ್ಟ್ ಕ್ಯಾರೆಕ್ಟರ್ ಇರುವಂಥ ನಾಯಕರುಗಳು.
ನಿಮ್ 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 ಕಣ್ಣೆದುರುಗಡೆ ಅನ್ಯಾಯ ಆಗ್ತಾ ಇದ್ರು, ಅದು ಸರಿಯಲ್ಲ ಅಂತ ಗೊತ್ತಿದ್ರು, ಅದು ಹೆಂಗ್ ಸರ್ ಸಹಿಸ್ಕೋತಿದ್ರಿ?
ಮತ್ತು ಏನಾಗುತ್ತೆ ರಾಜಕೀಯದಲ್ಲಿ ನಮ್ಮ ಕಣ್ಣಿಗೆ ಒಂದು ಕಾಣಿಸ್ತಾ ಇರ್ತವೆ.
ಹ್ಮ್
ಈಗ ಅಲ್ಲಿ ಒಂದು ಬೆಟ್ಟ ಹತ್ತಬೇಕು, ಕೆಲವು ಕಡೆ ಮೆಟ್ಲು ಇರ್ತವೆ, ಕೆಲವು ಕಡೆ ಮೆಟ್ಲು ಇರಲ್ಲ, ಹಗ್ಗ ಎತ್ಕೊಂಡು ಹತ್ಬೇಕು, ಈ ಥರ ಇರುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಈ ವ್ಯಕ್ತಿನೇ ನಮಗೆ ನಮ್ಗೆ ನಮ್ಮ ಮೇಲೆ ಸೀನಿಯರಿಗೆ, ನನ್ನ ಕಾರ್ಪೊರೇಟ್ರು, ನನಗನ ಮೇಲೆ ಇರೋಂಥ ವ್ಯಕ್ತಿ MLA.
ಹ್ಮ್ ಹ್ಮ್
So MLA ನಾನು ಎದುರಾಕೊಂಡು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ರಾಜಕೀಯದಲ್ಲಿ.
ಹ್ಮ್ ಹಂಗಾಗಿ ಸಹಿಸ್ಕೊಳ್ಬೇಕು ಅಂತ.
ಸೊ ಸಹಿಸ್ಕೊಂಡ್ಲೇಬೇಕು ನಾವು.
ಹ್ಮ್
ಸುಮ್ಮನೆ ನಾವೇ ಅದು ಕೋಲಿ ಎಲ್ಲ ನಾಯಿ ಅಲ್ವಾ, ಹೌದು ಸರ್ ನಾಯಿ ಅನ್ಬೇಕು. ಅವ್ನು ತಿರ್ಗ್ಸ ಸೈ ಅದು ಕೋಲಿನ ನಾಯಿ ಅಂತ ಹೇಳ ಅಂದರೆ ಹೌದು ಸರ್ ಸರಿ ಸರಿ ಕೋಲಿ ಅನ್ಬೇಕು.
<laughs>
ಅವ್ರು ಏನಂತಾರೆ ಜಾಲರ ಹೊಡಿಬೇಕು.
ಹ್ಮ್
ನಮಗೆ ಅದು ನಮ್ಮ ಚಿಕ್ಕ ವಯಸ್ಸಿಂದ ನಾವು ಕಷ್ಟದಿಂದ ಬಂದಿದ್ದೀವಮ್ಮ.
ಹ್ಮ್
ಹಂಗಾಗಿ ನಮ್ಗೆ ಬೇರೆಯವ್ರ ಕಷ್ಟದಲ್ಲಿದೆ ಅಂದರೆ ಹೆಂಗಾದ್ರೂ ಸ್ಪಂದಿಸ್ಬೇಕು, ಅವ್ರಿಗೇನಾದರೂ ಒಂದು ಒಳ್ಳೇದು ಮಾಡಬೇಕು ಅನ್ನೋದು ಬ್ಲಡ್ಡಲ್ಲಿ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಅದು ಅದು ಎಲ್ಲ ಚೆನ್ನಾಗೇ ಬರ್ತಾಯಿತ್ತು.
ಹ್ಮ್
ಯಾರೋ ಒಬ್ಬರು ನಾಯಕತ್ವದಲ್ಲಿ ಬೆನ್ನಿಂದ ಹೋಗಿ ಇವರು ಒಳ್ಳೆ ನಾಯಕರು, ಇವರಿಂದ ನಾವು ಒಳ್ಳೆ ಸೇವೆ ಮಾಡ್ಬೋದು ಅಂತ ಹೋದ್ವಿ.
ಹ್ಮ್
ಅಲ್ಲಿ ನಾವೇ ಹೋಗಿ ಲಾಕ್ ಆಗಿಬಿಟ್ಟಿವಿ.
ಹ್ಮ್
ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅವ್ರ ನಿಜವಾದ ಬಣ್ಣ.
ಹ್ಮ್
ಅಯ್ಯೋ ಎಷ್ಟು ಕ್ರೂರಿ ಅಂತ ಹೇಳಿದ್ರೆ ಸಮಾಜಕ್ಕೆ ಇಂಥ ವ್ಯಕ್ತಿಗಳು ಬೇಕಾ ಅನ್ನೋ ಮಟ್ಟಕ್ಕೆ ಕ್ರೂರಿಗಳು.
ಹ್ಮ್ ಹ್ಮ್
ಅವ್ರು ಮಾಡ್ಕೊಂಡು ಹೋಗ್ಲಿ, ಅಲ್ಲಿ ಯಾವುದೋ ಕೆಟ್ಟ ಕೆಲಸಗಳು ನಮ್ಗೆ ಅದು ಅವಶ್ಯಕತೆ ಇಲ್ಲ, ಬಿಟ್ಬಿಡೋಣ.
ಹ್ಮ್ ಹ್ಮ್ ಅಲ್ಲ, ಆ ಕರ್ಮ ನೀವು
ನಮ್ಮ ಕೈಯಲ್ಲಿ ಮಾಡಿಸೋರು, ಇದನ್ನ ನೀನು ಹಿಂಗೆ ಮಾಡು, ಇದನ್ನ ಹಿಂಗೆ ಮಾಡು ಅಂತ.
ಹ್ಮ್
ನಮ್ಮ ಕೈಯಲ್ಲಿ ಕೆಲವು ಟೈಮಲ್ಲಿ ಬೇಡ ಅನ್ನೋಕ್ಕೂ ಆಗಲ್ಲ, ಬೇಡ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಏನಾಗುತ್ತೋ ಆಗಲಿ ಅಂತ ಕೆಲವು ಕೆಲಸ ಮಾಡಿದ್ದೀವಿ.
ಹ್ಮ್
ನಾವು ಯಾಕೆ ಸುಳ್ಳು ಹೇಳಬೇಕು, ನಮ್ಮ ಕೈಲಿ ಅದು ಆಗ್ತಾಯಿಲ್ಲ. ನೋಡಿ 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 ಬೇಡ, ಇದರಿಂದ ಇದು ಈ ಇಂಥ ಒಂದು ಇದರಿಂದ ಇಂಥ ರಾಜಕೀಯ ನಮಗೆ ಬೇಕಾ?
ಹ್ಮ್ ಹ್ಮ್
ದೇವರಿಂದ ನಮ್ಮ ಮನೆ ಬರದಲ್ಲಿ ಏನು ಬರ್ದಿದೆ ಯಾರೂ ತಪ್ಸೋಕ್ಕಾಗಲ್ಲ ಅಂಥೇಳಿ ಅಂಥವ್ರ ವಿರುದ್ಧವಾಗೇ ತೊಡೆ ತಟ್ಟಿ ಅಟ್ಲೀಸ್ಟ್ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸೋಣ, ಒಂದು ಕೊಡಿಸ್ಲೇಬೇಕು.
ಹ್ಮ್ ಹ್ಮ್
ಇಲ್ಲ ನಾವು ಈ ಭೂಮಿ ಮೇಲೆ ಹುಟ್ಟಿ ನಮಗೇನದು ದೇವರು ನಮಗೆ ನಾವೆಲ್ಲ ಒಂದು ಕಡೆ ಮೋಸ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ಮನಸಾಕ್ಷಿಗೆ ವಿರುದ್ಧವಾಗಿ ಹೋಗೋದು ಬೇಡ ಅಂತೇಳಿ ಕೆಲವೊಂದು ವಿಚಾರಗಳನ್ನ ಚಾಲೆಂಜ್ ಆಗಿ ತಗೊಂಡು ಎಷ್ಟೋ ಜನದ ಬಣ್ಣ ಬಯಲು ಮಾಡಿ ಅವ್ರನ್ನ ಜನಗಳಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಿದ್ದೀನಿ.
ಕರೆಕ್ಟ್. ಹ್ಮ್ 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 ಹೆದರಿಕೆ ಬೆದರಿಕೆಗಳು ಬಂದಿರ್ತಾವ ಹಂಗಾದ್ರೆ?
ದೇವ್ರು ಸಿಕ್ಕಾಪಟ್ಟೆ ಬರುತ್ತೆ.
ಹೆದ್ರಲ್ಲ, ಜಗ್ಗಲ್ಲ, ಬಗ್ಗಲ್ಲ.
ಅದಕ್ಕಲ್ಲಮ್ಮ, ನಾವು ಬೆಂಗಳೂರಲ್ಲೇ ಹುಟ್ಟಿದ್ದೀವಿ, ಕಾವೇರಿ ಇಲ್ಲೇ ನಾವು ತಿಪ್ಪೆ ನೀರು ಕುಡ್ದಿದ್ದೀವಿ, ಕಾವೇರಿ ತಾಯಿ ನೀರು ಕುಡ್ದಿದ್ದೀವಿ.
<laughs> ಏ ಏ ಏ
ಆಮೇಲೆ ಹೆಚ್ಚಾಗಿ ನಾವು ಟಿವಿಗಳಲ್ಲಿ ಹೇಳಿರ್ತೀವಿ, ಯಾರು ನಮ್ಮನ್ನು ಎದುರಿಸ್ತಾರೋ ಅವರು ಅವ್ರ ತಾಯಿ ಎದೆ ಹಾಲು ಕುಡ್ದೆ ಬಂದಿರೋ, ನಾನು ನಮ್ಮ ಎದೆ ತಾಯಿ ಕುಡ್ದು ಬಂದಿರೋದು.
ಹಾಂ ಹ್ಮ್
ಸ್ಪೆಷಲಾಗಿ ಯಾರು ಏನು ಇಲ್ಲ.
ಹಾಂ
ಹಾಗಾಗಿ ದೇವ್ರು ನಮ್ಮ ಮನೆ ಬರದಲ್ಲಿ ಏನು ಬರೆದಿರ್ತಾನೆ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ.
ಹ್ಮ್
ರೋಡಲ್ಲಿ ಆದಿ ಬೀದಿಲಿ ಹೋಗಿ ಎದುರಿಸ್ತಾನೆ ಅಂತೇಳಿ ಎದುರಿದ್ರೆ ನಾವು ನೇರವಾಗಿ ಸಮಾಜದಲ್ಲಿ ಇರುವಂಥ ಜನಗಳು ನ್ಯಾಯ ಕೊಡ್ಸೋಕ್ಕಾಗಲ್ಲ.
ಹ್ಮ್ ಖಂಡಿತ ಸರ್. ಮುಂದಿನ ಗುರಿ ಇಂಥದ್ದೇನೋ ಇಟ್ಕೊಂಡಿದ್ದೀನಿ, ನನ್ನ ಮನಸ್ಸಲ್ಲಿ ಇದೆ ಇದು ಯೋಚನೆ, ಈ ಥರದ್ದೇನಾದ್ರೂ ಇದೆಯಾ?
ನಾನು ಇರುವಂಥ ವಾರ್ಡು ಲಕ್ಷ್ಮೀದೇವಿನಗರ ಅಂತೇಳಿ ಮ್ಯಾಕ್ಸಿಮಮ್ಮು
ಹ್ಮ್ ಹ್ಮ್
ಎಲ್ಲ ಬಡವರು ಈ ಸ್ಲಮ್ ಬೋರ್ಡ್ಗಳಲ್ಲಿ ಮನೆಗಳು ಕಟ್ಕೊಡು ಕೊಡಿಸ್ತಾರೆ. ಇಡೀ ಬೆಂಗಳೂರಲ್ಲಿ ಎಲ್ಲಾದ್ರೂ ಅತಿ ಹೆಚ್ಚಿನ ಮನೆಗಳು ಸ್ಲಮ್ ಬೋರ್ಡ್ ಮನೆ ಇದೆ ಅಂದ್ರೆ ಅದು ನನ್ನ ವಾರ್ಡಲ್ಲಿ ಸುಮಾರು ಒಂದು 3000 ಮನೆಗಳಿದೆ. ನೀವು ತಿಳ್ಕೊಬೋದು ಅಲ್ಲಿ ಎಷ್ಟು ಬಡತನ ಇದೆ ಅಂತ. ನನ್ನಲ್ಲಿ ಇದೆ ಅಮ್ಮ, ಆವಡಿಯೂರು ಕಾಲೋನಿ ಅಂತಿದೆ, ಒಂದೊಂದು ಏರಿಯಾಗಳಿಗಿದೆ. ಈ ರೋಡ್ಗಳಲ್ಲಿ ಈಗ ಆ ಕಾಲದಲ್ಲಿ ಈಗ ಹಾವು ಆಡಿಸೋರು, ಕೋತಿ ಆಡಿಸೋರು, ರೋಡ್ಗಳಲ್ಲಿ ಭಿಕ್ಷೆ ಬೇಡೋರು, ಈ ಸಿಗ್ನಲ್ಗಳಲ್ಲಿ ಮಕ್ಕಳನ್ನ ತಗೊಂಡೆಲ್ಲ ಭಿಕ್ಷೆ ಬಿಡ್ತಾರಲ್ಲ, ಅವರೆಲ್ಲ ನನ್ನ ವಾರ್ಡಲ್ಲೇ ಇರೋದು. ಸರ್ಕಾರ ಅವ್ರಿಗೆ ಫ್ರೀಯಾಗಿ ಮನೆಗಳು ಕೊಟ್ಟಿದೆ, ಎಲ್ಲ ಆಗಿದೆ. ಅಷ್ಟು ತೀರಾ ಬಡತನದಲ್ಲಿರೋಂಥ ವಾರ್ಡ್ ನಂದು. ಹಂಗಾಗಿ ಅಲ್ಲಿ ಹೋದ ಅಂದ್ರೆ ಆ ಮಕ್ಕಳು ನೋಡ್ತಾ ಇದ್ದ ಅಂದರೆ, ಆ ಜನಗಳು ನೋಡ್ತಾ ಇದ್ದ ಅಂದರೆ ಎಲ್ಲೋ ಒಂಥರ ಭಾವನೆ. ನಾನು ಇವಾಗ ಅಲ್ಲಿ ಕಾಲೋನಿಗೆ ಹೋದ್ರೆ ಅಷ್ಟೇ, ಮಕ್ಕಳನ್ನ ಇಡೀ ಏರಿಯಾಗೆ ಹೋಗ್ತೀನಿ. ಅಡ್ಮಿಷನ್ ಸ್ಟಾರ್ಟ್ ಆಯಿತು ಅಂದರೆ ನವಂಬರ್ ಇದರಲ್ಲಿ ಮೇ ಜೂನ್ ತಿಂಗಳಲ್ಲಿ ಎಲ್ಲ ಮಕ್ಳಿಗೆ ನಿಮ್ಗೇನು ಫೀಸ್ ಕಟ್ಬೇಕಾ ನಾನು ಕಟ್ತೀನಿ, ಯೂನಿಫಾರ್ಮ್ ಕೊಡಬೇಕಾ ಕೊಡ್ತೀವಿ, ಏನು ಮಾಡ್ಬೇಕು ಮಾಡ್ತೀನಿ. ಮಕ್ಕಳನ್ನ ಎತ್ಕೊಂಡು ಸ್ಕೂಲ್ಗೆ ಸೇರಿಸ್ಬೇಕು. ಯಾವ ಒಂದು ಸ್ಕೂಲ್ಗೆ ಸೇರ್ಸಂತ ನಿನ್ಗೆ ಇಷ್ಟು ರೂಪಾಯಿ ಅಂತ ಏನೋ ಒಂದು ಅವ್ರಿಗೆ ಒಂದು ಇದು ಕೊಟ್ಟಂದ್ರೆ ಮಕ್ಕಳು ಎತ್ಕೊಂಡೋಗಿ ಸ್ಕೂಲ್ ಸೇರಿಸುವಂಥ ಕೆಲಸ ನಮ್ಗೆ. ಹಂಗಂದ್ರೆ ಎಜುಕೇಷನ್ ಒಂದು ಇದ್ದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ, ಬೇರೆ ಯಾರು ಏನು ಕೊಡಿಸೋದು ಬೇಡಮ್ಮ, ಅವ್ರಿಗೆ ಪೆನ್ನು ಕೊಟ್ಟು ಬರೆಯೋದು ಕಲಿಸ್ಕೊಡು ಅಂತ. ಎಜುಕೇಷನ್ ಒಂದು ನಾವಿದ್ದರೆ ಖಂಡಿತ ಅವನ ಜೀವನ ಅವನೇ ರೂಪಿಸ್ಕೋಬೋದು, ಅಲ್ಲಲ್ಲಿ ಎರಡನೇ ಮಾತೇನಿಲ್ಲ.
ಖಂಡಿತ ಖಂಡಿತ.
ಹಂಗಾಗಿ ಮುಂದಿನ ಜೀವನದಲ್ಲಿ ಇನ್ನು ನಮಗೆ ದೇವರು ಏನಾದರೂ ಒಳ್ಳೆ ಅವಕಾಶಗಳು ಕೊಟ್ಟರೆ ಅದು ರಾಜಕೀಯವಾಗಿ ಬೆಳವಣಿಗೆ. ಯಾಕಂದರೆ ರಾಜಕೀಯ ನಾನು ಹೇಳ್ದಲ್ಲ ಆಗಲೇ, ಯಾರೇ ಅಧಿಕಾರಿನ ಒಬ್ಬ ಸಮಾಜ ಸೇವೆಗೆ, ನಾನು ಸಮಾಜ ಸೇವೆ ಮಾಡ್ತಾಯಿದ್ದೀನಿ, ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀನಿ, ಒಂದು ಅಸೋಸಿಯೇಷನ್, ಒಂದು ಸಂಘ ಮಾಡ್ಕೊಂಡಿದ್ದೀನಿ ಅಂತ ಹೋಗಿ ಕೆಲಸ ಮಾಡ್ದ ಅಂದರೆ ಅವ್ನು ಅಂಥ ಅಧಿಕಾರಿ ಅವ್ರಿಗೆ ಸ್ಪಂದಿಸೋದು ಒಂದು 50%.
ಹೌದು.
ರಾಜಕೀಯ ಶಕ್ತಿ ಜೊತೆಗಿದ್ಕೊಂಡು ನಾವು ಕೇಳ್ದ ಅಂದರೆ ಕೂತಿದ್ದ ಜಾಗದಲ್ಲಿ ಬರೀ ಫೋನಲ್ಲಿ ಕೆಲಸಗಳಾಗ್ತವೆ.
ಹೌದು.
ಸೊ ಹಂಗಾಗಿ ಇವತ್ತಿನ ಪರಿಸ್ಥಿತಿಗೆ ನಮಗೆ ರಾಜಕೀಯ ಶಕ್ತಿನೂ ಜೊತೆ ಜೊತೆಗಿದ್ದರೆ ಮಾತ್ರ ನಾವು ನೇರವಾಗಿ ಸಾರ್ವಜನಿಕರಿಗೆ ಏನಾದರೂ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಲ್ಲ.
ಖಂಡಿತ ಸರ್. ಈಗ ಓಟ್ ಬೇಕು ಅಂದಾಗ ಜನರ ಹತ್ರ ಹೋಗೋದು ಬೇರೆ, ಓಟು ಸಿಕ್ಕ ನಂತರವೂ ಜನರ ಸೇವೆಗೆ ನಿಂತ್ಕೋಬೇಕು. ಒಬ್ಬ ನಾಯಕ ಅಂದವರು ಜನರಿಗೆ ಆಗಕ್ಕೆ ಸಿಗಬೇಕು. ಆ ನಿಟ್ಟಿನಲ್ಲಿ ಸರ್ ಯಾವ ರೀತಿ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಾ ಇದ್ದೀರಿ ಅಂತ?
ನಮ್ಮ ವಾರ್ಡಲ್ಲಿ ನೀವು ಕೇಳಿದ್ರೆ ನೋಡ್ಬೋದು, ಅಷ್ಟು ತೀರಾ ಬಡತನ ಆಯ್ತಲ್ಲ, ನನ್ನ ಬಿಸ್ನೆಸ್ ಒಂದು ಕಡೆ ಏಟು ಬಿತ್ತು. ಮೋರಿ ಕ್ಲೀನ್ ಮಾಡ್ಬೇಕಂತಂದ್ರು BBMP ಅವ್ರನ್ನ ಕರ್ಕೊಂಡೋಗಿ ಜೊತೆ ನಿಂತ್ಕೊಂಡು ನಾನು ಒಂದು ಕಡೆ ಕೆಲಸ ಮಾಡ್ತೀವಿ ಕ್ಲೀನ್ ಮಾಡಿಸ್ತಾ ಇದ್ದೆ. ಸ್ಯಾನಿಟರಿ ಬ್ಲಾಕ್ ಆಯಿತು ಅಂತ ಹೇಳಿದಾಗ ಒಳಗಡೆ ಎಲ್ಲ ಕೆಳಗಡೆ ಇಳಿಸ್ಕೊಡ್ದು, ಅದು ಒಳಗಡೆ ಅದೇ ಇದರಲ್ಲಿ ಚೇಂಬರ್ ಒಳಗಡೆ ರೂಲ್ ಇದೆ ಕೋರ್ಟಲ್ಲಿ, ಅದೆಲ್ಲ ಇದು ಮಾಡಿಕೊಡ್ದು ಅಂತ. ಅಂಥ ಕೆಲಸ ನಾನು ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೆ. I am corporator, ನಾನು ಇಷ್ಟಪಟ್ಟು ಕ್ಲೀನ್ ಮಾಡ್ತೀನಿ ಅಂತ. ಅವಾಗ ಏನಾಗುತ್ತೆ, ಈ ಒಂದು ಅವರು ಪೌರ ಕಾರ್ಮಿಕರಾದರೆ ನಮ್ಮ ಕಾರ್ಪೊರೇಟರ್ ನಮ್ಮ ಜೊತೆ ಪರಕೆ ಹಿಡಿತಾರೆ ಅಂದರೆ ನಾನು ಯಾಕೆ ಮಾಡಿಕೊಡೋದು, ಅಂತ ಅದು ಇನ್ಸ್ಪಿರೇಷನ್ ಆಗೋದು ಅವ್ರಿಗೆ.
ಇನ್ಸ್ಪಿರೇಷನ್ ಆಗುತ್ತೆ
ಆ ರೀತಿಯಲ್ಲಿ ಡೌನ್ ಟು ಅರ್ತ್ ಅಂತಾರಲ್ಲ, ಆ ಮಟ್ಟಕ್ಕೆ ನಿಂತ್ಕೊಂಡು ಕೆಲಸ ಮಾಡಿದ್ದೀನಮ್ಮ. ಅದು ಕೊರೋನಾದ ಹೇಳಿದ್ನಲ್ಲ, ಇಡೀ ನನ್ನ ವಾರ್ಡ್ಗೆ ಸ್ಪ್ರೇ ಮಾಡ್ತಾರಲ್ಲ ಔಷಧಿ, ಇಡೀ ವಾರ್ಡಲ್ಲಿ ಎಷ್ಟು ಮನೆ ಇದೆ ಅಷ್ಟು ಮನೆಗೆ ನಾನು ನನ್ನ ಸ್ವಂತ ಕೈಯಿಂದ ನಾನು ಸ್ಪ್ರೇ ಮಾಡಿ
ಹೌದು. ಹ್ಮ್ ಹ್ಮ್ ಸೂಪರ್.
ಇದು ಸ್ಯಾನಿಟೈಸೇಷನ್ ಮಾಡಿಸಿದ್ದೀನಿ.
ಹಾಂ ಹಾಂ ಸರ್, ಈಗ ಈ ಕ್ಷೇತ್ರ ಅಂದಾಗ ವಿಶೇಷವಾಗಿ ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ಬೆದರಿಕೆ ಬರುತ್ತೆ, ಹೆದರಿಕೆ ಬರುತ್ತೆ, ಸನ್ಮಾನ ಆಗುತ್ತೆ, ಅವಮಾನ ಆಗುತ್ತೆ. ಕುಟುಂಬದವ್ರು ಏನಂತಾರೆ?
ಇಲ್ಲಿ ರಾಜಕೀಯ ನಾನಾಗಲಿ ಯಾರೇ ರಾಜಕೀಯ ಮಾಡಲಿ ಅಮ್ಮ, ಎಲ್ಲ ಒಂದು ಕಡೆ ದೇವರು ನಮ್ಗೆ ದೊಡ್ಡವ್ರು ಗಾದೆ ಹೇಳ್ತಾರೆ, ಯಾವುದಾದ್ರೊಂದು ಒಂದು ಒಳ್ಳೇದಾಗಬೇಕಂದ್ರೆ ಒಂದು ಒಳ್ಳೇದು ಬೇಕು ಅಂದ್ರೆ ಒಂದು ಒಳ್ಳೇದು ಇನ್ನೊಂದು ಕಳ್ಕೋಬೇಕು ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ರಾಜಕೀಯದಲ್ಲಿ ನಾವೇನಾದರೂ ಜನಗಳ ಮಧ್ಯದಲ್ಲಿ ಒಳ್ಳೆಯ ಹೆಸರು ಗಳಿಸ್ಬೇಕು, ಒಳ್ಳೆ ರೀತಿಯ ರಾಜಕೀಯದಲ್ಲಿ ಸೇವೆ ಮಾಡಬೇಕು ಜನಗಳಂತ ಹೊರಟಾಗ ಫ್ಯಾಮಿಲಿ ನಾವು ಮಿಸ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಅದು ಕಡಖಂಡಿತ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಊರಿಗೆ ಉಪಕಾರಿ.
ಊರಿಗೆ ಉಪಕಾರಿ ಮನೆಗೆ ನಾರಿ ಅಂತಾರಲ್ಲ, ಅದು ಆ ಗಾದೆ ಅದು 100ಕ್ಕೆ 100 ಸೂಟಬಲ್ ಅದು.
ಈಗ ಒಂದು ಸಂಪೂರ್ಣ ಸಹಕಾರ ಅನ್ನೋದು ಸಿಕ್ಕಿದೆಯಾ ಅಂತ ಹ್ಮ್ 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 ಹ್ಮ್
ನಮ್ಮ ಮನೆಗಳಲ್ಲಿ ಪಾಪ ಅದರೆಲ್ಲ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ, ಪರಿಸ್ಥಿತಿನ ಅರ್ಥ ಮಾಡಿಕೊಂಡು. ನಮ್ಮ ಮನೆಗಳಲ್ಲಿ ಗಣೇಶ ಹಬ್ಬ ಮಾಡ್ತಾಯಿದ್ರೆ ನಮ್ಮ ಮನೇಲಿ ನಾನು ಕೈ ಮುಗಿಯೋಕ್ಕಾಗಲ್ಲ, ಬೀದಿಯಲ್ಲಿ 100 ಕಡೆ ಗಣೇಶ ಕುಣಿಸಿರ್ತಾರೆ, ಅಲ್ಲಿ ಹೋಗ್ಲಿಲ್ಲ ಅಂತ ಜನ ಗಲಾಟೆ, ನಮ್ಮ ಅನ್ನ ಬರಲಿಲ್ಲ ಪೂಜೆಗೆ ಅಂತ.
ಹ್ಮ್ ಹಾಂ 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 ಹಾಂ
ಸೊ ನಾವು ಬೆಳಗ್ಗೆಯಿಂದ ಸಂಜೆ ಹೋಗೋಷ್ಟರಲ್ಲಿ 11 ಗಂಟೆ ಆಗಿರುತ್ತೆ. ಮನೆಯಲ್ಲಿ ಪೂಜೆ ಮಾಡಿ ದೇವ್ರ ಮಂಗ ಆರತಿ ಮಾಡಿ ಅಡುಗೆ ಮಾಡಿ ತಿಂದು ಮಲಗಿರ್ತಾರೆ.
ಹಾಂ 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 ಖಂಡಿತ.
ನಾವು ಬೀದಿ ಎಲ್ಲ ಸುತ್ತ ಇದೆಲ್ಲ ದೇವ್ರನ್ನೆಲ್ಲ ಮುಗಿಸ್ಕೊಂಡು ಬರಬೇಕು. ಅದೇ ರೀತಿಯಲ್ಲಿ ನಮ್ಮ ರಿಲೇಷನ್ಸ್ಗಳಲ್ಲಿ ಎಲ್ಲಾದರೂ ಒಂದು ಮದುವೆ ಮುಂಜಿ ಆಯಿತು ಅಂತ ಹೇಳಿದಾಗ ಅವತ್ತು ವಿಶೇಷವಾದ ದಿನಗಳಲ್ಲೇ ಮದುವೆಗಳಾಗೋದು, ಶುಭ ಮುಹೂರ್ತ ದಿನ ಅಂತ ಇರುತ್ತೆ, ಆಗುತ್ತೆ.
ಹಾಂ ಹಾಂ ಹ್ಮ್ ಹ್ಮ್ ಹೌದು. ಹಾಂ
ಅವತ್ತು ಅದೇ ಥರ ಏರಿಯಾಗಳಲ್ಲಿ ಒಂದು 10-20 ಮನೆಗಳಲ್ಲಿ ಮದುವೆಗಳು ಇರ್ತವೆ.
ಹೌದು,
ನಾವು ಆ ಮದುವೆಗಳೆಲ್ಲ ಹೋಗಿರ್ತೀವಿ. ನಮ್ಮ ಹೆಂಡ್ತಿನ ಮನೇಲಿರೋ ಮಕ್ಕಳನ್ನ ನೀವು ಹೋಗಿ ರಿಲೇಷನ್ ಮದುವೆ ಅಟೆಂಡ್ ಮಾಡಿರಿ ಅಂತೀವಿ.
ಖಂಡಿತ ಖಂಡಿತ. ಸರ್, ಈಗ ನಿಮ್ಮ ಈ ಹೋರಾಟದ ಜೊತೆಗೆ ನೀವು ಹೋರಾಟ ಮಾಡ್ತಿರ್ತೀರಿ, ನಿಮ್ಮ ಜೊತೆಗೆ ಒಂದಷ್ಟು ಜನ ಜೊತೆ ಕೈ ಜೋಡಿಸಿದ್ರೇನೆ ಇವೆಲ್ಲವೂ ಕೂಡ ಸಹಕಾರ ನೀಡ್ದಂಗಾಗೋದು, ಮಾಡ್ದಂಗಾಗೋದು.
ಸೊ ಈ ಥರ ಹೌದು.
ಹಾಗಾಗಿ ನಿಮ್ಮ ಜೊತೆಗಿರುವಂಥ ಸಿಬ್ಬಂದಿ ಇರ್ಬೋದು, ಸ್ನೇಹಿತರಿರ್ಬೋದು, ಬಳಗದವ್ರು ಇರ್ಬೋದು, ಅದು ನೀವು ಏಯ್ ಕೆಲಸ ಮಾಡು ಅಂತ ನೀವು ಹೇಳಿದಾಗ ಮಾಡ್ತಾರೆ, ಹುಡುಗರು ಇರ್ಬೋದು, ಅವ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಪಾಪ ಅವರು ಅಷ್ಟೇ, ನಾವೇನು ಮನೇನ ಮಿಸ್ ಮಾಡ್ಕೊತೀವೋ ಇನ್ನೊಂದು ಮತ್ತೊಂದು.
ಹ್ಮ್
ಆಮೇಲೆ ನಮ್ಮನ್ನು ಒಂದು ಸಿಸ್ಟಮ್, ಒಂದು ಸಿನಿಮಾ ಅಂತ ತೆಗೆದಾಗ ನೂರಾರು ಜನ ಅದರಲ್ಲಿ ಆ್ಯಕ್ಟ್ ಮಾಡ್ತಾರೆ, ಹೀರೋ ಒಬ್ಬನಿಗೆ ಹೆಸರು ಬರೋದು.
ಹ್ಮ್ ಹೌದು. ಹ್ಮ್
ಆ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಬಂದರೆ ಅಷ್ಟೇ. ಈಗ ನಾನೊಬ್ಬ ಕಾರ್ಪೊರೇಟ್ರು, ನನ್ನ ಜೊತೆ 50 ಜನ ಕಷ್ಟಪಟ್ಟಿರ್ತಾರೆ, ಆದರೆ ಹೆಸರು ನನಗೊಬ್ಬನ ಮಾತ್ರ ಬರುವಂಥದ್ದು.
ಹ್ಮ್ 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 ಹ್ಮ್
ಹಂಗಾಗಿ ಯಾರೇ ರಾಜಕಾರಣಿಗಳು ಅವ್ರ ಜೊತೆ ಇರುವಂಥ ಬೆಂಬಲಿಗರನ್ನ ಅದು ಯಾರೋ ಒಬ್ರಿಬ್ಬರು ಬಿಡ್ಬೋದು ಅಷ್ಟೇ, ನಮಗೆ ಅವರು ಒಂಥರ ನಮ್ಮ ದೇವ್ರು ಅಂತಲೇ ಹೇಳ್ಬೇಕಮ್ಮ.
ಹ್ಮ್ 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 ಹ್ಮ್
ಯಾಕಂದರೆ ನಾವು ಕೊಡೋ ಕೆಲಸಗಳು ಅಷ್ಟೇ ಕಠಿಣವಾಗಿರ್ತವೆ.
ಹ್ಮ್
ಆ ಮೋರಿಯಲ್ಲಿ ಮೋರಿ ಕಟ್ಕೊಂಡಿರ್ತೇವೆ, ಅದು ಎತ್ಬೇಕು, ಅದು ಸ್ವಲ್ಪ ಕ್ಲೀನ್ ಮಾಡ್ತಾರೆ. ನಮ್ಮ ಹುಡುಗ್ರ ಕೈಲಿ ಮಾಡ್ತೀವಿ. ಕೆಲವು ಟೈಮಲ್ಲಿ ಪೌರ ಕಾರ್ಮಿಕರ ಟೈಮ್ ಸಿಗಲ್ಲ.
ಹೌದು.
ನಾವೇ ಯಾವುದೋ ಒಂದು ಪ್ರೈವೇಟ್ ಗಾಡಿ ತರಿಸ್ಬಿಟ್ಟು 4 ಜನ ಅದು ಇಳಿದ್ಬಿಟ್ಟು ಕ್ಲೀನ್ ಮಾಡಿ ಐತೆ ಎತ್ತು ಪೀಸಾಕು ಅಂತ ಹೇಳಿರ್ತೀವಿ.
ಹ್ಮ್
ಏನು ಕಾಲಲ್ಲಿ ತೋರಿಸೋದ್ರೆ ಕೈ, ನಾವು ಕೈ ಇದು ಕಾಲಲ್ಲಿ ತೋರಿಸಿದ್ರೆ ಕೈಯಲ್ಲಿ ನಮ್ಮ ಹುಡುಗರು ಮಾಡ್ತಾರೆ, ಯಾರೂ ಹೆಸಿಟೇಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹುಡುಗರು ಅಂತಲ್ಲ, ಎಲ್ಲ ರಾಜಕಾರಣಿಗಳು ಅಂಥ ಒಂದು ಫಾಲೋವರ್ಸ್ ಇದ್ದರೆ ಮಾತ್ರ ಅವರು ಒಂದು ಗುರಿ ಸಾಧನೆ ಮಾಡೋಕ್ಕೆ.
ಹ್ಮ್
ಆ ರೀತಿಯಲ್ಲಿ ನಾನು ಒಂದು ಪುಣ್ಯವಂತ, ನನಗೆ ನಾನು ಮೆಚ್ಕೊಳೋ ಅಂತ ಈವನ್ ಹೆಣ್ಮಕ್ಳು ಅಷ್ಟೇ, ನಮ್ಮ ಹತ್ರ ಲೇಡಿ ಫಾಲೋವರಲ್ಲಿ ಹೆಣ್ಮಕ್ಳು ಫಾಲೋವರ್ಸ್ ಇದ್ದಾರೆ, ಹುಡುಗರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಫೋನಲ್ಲಿ ಕೆಲವು ಟೈಮ್ ನನ್ನ ಕೈಯಲ್ಲಿ ಆಗಲ್ಲ ಕಣ, ನೀನು ಫೋನಲ್ಲಿ ಮಾಡೋ ಅಂದರೆ ಅಚ್ಚುಕಟ್ಟಾಗಿ ಆ ಕೆಲಸ ಮಾಡ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ, ಜನ ನನಗೆ thanks ಹೇಳ್ತಾರೆ.
ಹ್ಮ್ ಹ್ಮ್ Super super, right.
So ಅಂಥ ಹುಡುಗ ಅಂತ ನಮ್ಮ ಬೆಂಬಲಿಗರಿದ್ದಾರೆ. ಅವ್ರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ಬೇಕಾಗುತ್ತೆ.
ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಿಮ್ಮ ರಾಜಕೀಯ ಜೀವನ ಇರ್ಬೋದು, ಬೆಳೆದು ಬಂದ ಹಾದಿ ಇರ್ಬೋದು, ಮುಂದಿನ ಯೋಚನೆಗಳು ಇದೆಲ್ಲದರ ಬಗ್ಗೆ ಬಹಳ ಮುಕ್ತವಾಗಿ ಮಾತಾಡಿದ್ರಿ. ಧನ್ಯವಾದ ನಿಮಗೆ.
ಧನ್ಯವಾದ, ನಮಸ್ತೆ.
ನೋಡಿದ್ರದ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೇಲು ನಾಯ್ಕರವರು ಭಾಗಿಯಾಗಿದ್ರು. ನ್ಯಾಯ ಅಂದಾಗ ತಲೆಬಾಗಿದ್ದಾರೆ, ಅನ್ಯಾಯ ಅಂದಾಗ ಸಿಡಿದಿದ್ದಾರೆ. ರಾಜಕೀಯ ಜೀವನದಲ್ಲಿ ಸುದೀರ್ಘವಾಗಿ ತಮ್ಮ ಪಯಣವನ್ನು ಆರಂಭ ಮಾಡಿರುವಂತಹ ಇವರು ತಮ್ಮದೇ ಆದಂಥ ಜನಸೇವೆಯ ಮೂಲಕ ಜನರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಅವರ ಮುಂದಿನ ಗುರಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.